ಇಲ್ಲಿ ಗಂಟಾಕಿದ್ದಾರೆ, ಇಲ್ಲಿ ಇಷ್ಟು ಮೇಲಕ್ಕೆ. ಈ ಹೂವನ್ನ ಏನಂತೀರ ಫ್ರೆಂಡ್ಸ್ ನೀವು? ಈ ಹೂವನ್ನ ಏನಂತ ಕರೀತೀರಾ ಕಮೆಂಟ್ ಮಾಡಿ. ನನ್ನ ಲೆಕ್ಕಾಚಾರನೇ ತಪ್ಪಾಗುತ್ತೆ ಫ್ರೆಂಡ್ಸ್ ಯಾವಾಗಲೂ. ಹಲೋ, ಕ್ಲೀನಾಗಿ ಹಂಗಾರಾಗ್ತಾ ಇದೆಯಾ ನೋಡ್ಕೊಳ್ಳಿ. ಒಂದು ಕೆಲಸ ಒಂದ್ಸರಿ ಮಾಡ್ತೀನ, ಚಾನ್ಸೇ ಇಲ್ಲ. ಒಂದು
ಇದೊಂದು ಜನ್ಮವೇ, ಎಂತಹ ದುರ್ವಿಧಿ.
ಅಂದರೆ ಏನು ಗೊತ್ತಾ, ಹುಲಿ ಹುಲಿ ಒಂದೇ ಒಂದು ತಪ್ಪಾಗೋಗಿದೆ ಫ್ರೆಂಡ್ಸ್. ಏನು ಬೇಡ, ನಮ್ಮಲ್ಲಿರುವಂತಹ ಪ್ರತಿಭೆನ ನಾವೇ ಹೊರಗಾಕೋಣ ಅಂತ ಅಂದ್ಕೊಂಡು
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಫ್ರೆಂಡ್ಸ್, ನಾನು ಎಷ್ಟು ಚೆನ್ನಾಗಿ ಮಾಡ್ತಿದ್ದೀನಿ ಫಸ್ಟ್ ಟೈಮ್ ಮಾಡಿದ್ರು ಕೂಡ ಅಂತ. ಮುಖ ತೊಳೆದಿದ್ದೆ ಅಂತ ನೀವು ಕೇಳ್ಬೋದು, ಆದರೆ ನಾನು ಮುಖ ತೊಳೆದು ರೆಡಿ ಆಗಿದ್ದೀನಿ.
ನನ್ನ ಮನೆ ಆಣೆ ಇಟ್ಟು.
ಅದೇ ಒಂದು ಅರ್ಥ ಆಗ್ತಾರೆ. ಈ ಸೂರ್ಯಂಗೆ ಏನಾದರೂ ನಾನು ಕಾಮಿಡಿ ಪೀಸ್ ಥರ ಏನಾದರೂ ಕಾಣ್ತಾ ಇದ್ದೀನ?
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನಿಧಾನಾಗಿ ಬಾ, ಇನ್ನೊಂದು ಮಧ್ಯಾಹ್ನ ಬಾ ಪಟ್ಟಂತ. ಕಾಲಚಕ್ರ ಈ ಥರನೇ ತಿರುಗುತ್ತೆ ಅನ್ನೋದಕ್ಕೆ ಇದೆ ಸಾಕ್ಷಿ. ಏನಂತ
ಓ ಬಾರೋ.
ಏನೋ ಡ್ಯಾನ್ಸ್ ಹೊಡ್ದಾವೆ.
ಯಾವ ಇವು ಇವೆಲ್ಲ?
ನನ್ನಲ್ಲೂ ಇಷ್ಟು ಪ್ರತಿಭೆ ಇದೆ ಅಂತ ಗೊತ್ತಾಗಿದೆ ಇವತ್ತು ನನಗೆ.
ಇನ್ನು ಏನೋ ಬೇಕಣ.
ರೆಡ್ ವೈಟ್ ಶರ್ಟ್ ಬಟನ ನಾನು ನೋಡೇ ಬಿಡೋಣ. ಬರ್ಕಾಯಿ ಹಾಕ್ಬಿಟ್ಟು ಸಾಂಬಾರು ಮಾಡ್ಬೇಕಿವತ್ತು.
ಹೊಡಿರಿ ಚಪ್ಪಾಳೆ, ಹೊಡಿರಿ.
ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome to our channel. So ನೋಡ್ತಾ ಇದ್ರೆ ನಾನು ಎಷ್ಟು ಗಂಟೆ ಹಾಕ್ಕೊಂಡಿದ್ದೀನಿ ಅಂತ ಕಾಣ್ತಾ ಇಲ್ವಲ್ಲ ಫ್ರೆಂಡ್ಸ್. ಆದರೆ ಏನು ಗೊತ್ತಾ ಫ್ರೆಂಡ್ಸ್, ಇದು ಒಂಥರ ಟ್ರೆಂಡೇ ಚೇಂಜ್ ಆಗಿಬಿಟ್ಟಿದೆ. ಅವಾಗೆಲ್ಲ ಹಳೇ ಕಾಲದಲ್ಲಿ ಈ ಗಂಟುಗಳನ್ನ ಬಂದ್ಬಿಟ್ಟು ಮನೆ ಕೆಲಸ ಮಾಡಬೇಕಾದ್ರೆ ಅಥವಾ ಸೆಕೆ ಆಗ್ತೈತೆ ಅನ್ಬೇಕಾದ್ರೆ ಅಥವಾ ಅವ್ರು ತುಂಬ ಕೆಲಸ ಇರುತ್ತೆ, ತೋಟದ ಕೆಲಸ ಮನೆ ಕೆಲಸ ಅದು ಇದು ಅಂದ್ಕೊಂಡು ಆ ಟೈಮಲ್ಲಿ ಏನು ಮಾಡೋರು, ತಲೆ ತೆಗ್ದಿದ್ರೆ ಗಂಟು ಹಾಕ್ಕೊಬಿಡೋರು. ಆ ಕಾಲದಲ್ಲಿ ಅಜ್ಜಿರಿಂದ ಹಿಡಿದು ಆಂಟ್ರಿಂದ ಹಿಡಿದು ಎಲ್ಲರೂ ಹಿಂಗೆ ತಾನೆ ಗಂಟು ಹಾಕ್ಕೊಬಿಡ್ತಿದ್ರು, ಇಲ್ಲಾಂದರೆ ಟೈಟಾಗಿ ಹಾಕ್ಕೊಬಿಡ್ತಿದ್ರು. ಬಟ್ ಇವಾಗ ಒಂದು ಟ್ರೆಂಡ್ ಆಗಿಬಿಟ್ಟಿದೆ ಫ್ರೆಂಡ್ಸ್. ಅಂದರೆ ಇವಾಗೆ ಅಂತಲ್ಲ, ಒಂದು ಎರಡು ಮೂರು ವರ್ಷ ಆಯ್ತು ಈ ಟ್ರೆಂಡ್ ಬಂದು. ಈ ಥರ ಸ್ಟೈಲಾಗಿ ಗಂಟು ಹಾಕ್ಕೊಬಿಡೋದು. ಅದು ನಾನು ಸ್ವಲ್ಪ ಇಲ್ಲಿಗೆ ಹಾಕಿದ್ದೀನಿ, ಇಲ್ಲಿಗೆ ಹಾಕ್ಕೊಂತಾರೆ ಫ್ರೆಂಡ್ಸ್. ಮೊನ್ನೆ ಅಲ್ಲೋ ಒಂದು ಕಡೆ ಹೋಗ್ತಿದ್ದೀನಿ, ಗಾಡೀಲಿ ಹೋಗ್ಬೇಕಾದ್ರೆ ನೋಡ್ತಿದ್ದೀನಿ, ಇಲ್ಲಿ ಗಂಟು ಹಾಕಿದ್ದಾರೆ, ಇಲ್ಲಿ ಇಷ್ಟು ಮೇಲಕ್ಕೆ. ನಾನು ಏನಪ್ಪ ಅಂದ್ಕೊಂಡೆ, ಆಮೇಲೆ ಗೊತ್ತಾಯ್ತು ಓ ಈ ಸ್ಟೈಲ್ಗೆ ಅಂತ ಅಂದ್ಬಿಟ್ಟು. ಅವಾಗೆಲ್ಲ ಕೆಲಸ ಮಾಡೋಕ್ಕೆ ಸ್ವಲ್ಪ ಫ್ರೀ ಆಗಿರಲಿ ಆರಾಮಾಗಿರಲಿ ಅಂತ ಹಾಕ್ಕೊಳ್ಳೋರು, ಇವಾಗ ಅದನ್ನೇ ಒಂದು ಸ್ಟೈಲಾಗಿ ಮಾಡ್ಕೊಬಿಟ್ಟಿದ್ದಾರೆ ಅಂತಂದಾಗ ಜನ್ರೇಷನ್ ಎಷ್ಟು ಚೇಂಜ್ ಆಗಿದೆ ಅಂತ. ಆದರೆ ಏನು ಗೊತ್ತಾ, ಹಳೇ ಕಾಲದಲ್ಲೆಲ್ಲ ಏನೇನೆಲ್ಲ ಮಾಡ್ತಾಯಿದ್ರು ಆಗಿನ ಜನಗಳು, ಅದು ಇವಾಗ ಸ್ಟೈಲ್ ಆಗಿಬಿಟ್ಟಿದೆ. ಸೊ ಅವಾಗೆಲ್ಲ ನೋಡ್ಬೋದು ಫುಲ್ ಸ್ಲೀವು ಮತ್ತು ಕಾಲರ್ ಸ್ಲೀವು ಮತ್ತು ಫುಲ್ ಶೋಲ್ಡ್ರು ಫುಲ್ ಸ್ಲೀವು ಈ ಥರ ಹೊಲ್ಸ್ಕೊಳ್ಳೋರು ಬ್ಲೌಸ್ಗಳನ್ನ. ಬಟ್ ಇವ್ ಆವಾಗ ಆಮೇಲೆ ಶಾರ್ಟ್ ಸ್ಲೀವ್ಸ್ ಎಲ್ಲ ಬಂತು. ಇವಾಗ ಮತ್ತೆ ಫುಲ್ ಸ್ಲೀವ್ ಹೊಲ್ಸ್ಕೊತಾರೆ, ಅಂದರೆ ಫುಲ್ ಸ್ಲೀವು ಕಾಲರ್ ಎಲ್ಲ ಹೊಲ್ಸ್ಕೊತಾರೆ. ಅಂದರೆ ಅದೇ ಹಳೆ ಸ್ಟೈಲು ಇವಾಗ ಅದೇ ಟ್ರೆಂಡ್ ಆಗಿದೆ, ಅದೇ ಸ್ಟೈಲ್ ಆಗಿಬಿಟ್ಟಿದೆ. ಸೊ ಅವಾಗ ನೋಡ್ತಾ ಇದ್ದಾಗ ಕಾಲಚಕ್ರ ಈ ಥರನೇ ತಿರುಗುತ್ತೆ ಅನ್ನೋದಕ್ಕೆ ಇದೆ ಸಾಕ್ಷಿ. ಏನಂತ ಏನೇನೆಲ್ಲ ಕಂಡಿಟ್ಬಿಟ್ಟಿದ್ದೀನಲ್ಲ ನಾನು. ತಲೆ ಫ್ರೆಂಡ್ಸ್, ತಲೆ ನನಗೆ ಫುಲ್ ತಲೆ ಇದೆ, ಬಟ್ ಜನಗಳಿಗೆ ಗೊತ್ತಾಗ್ತಾ ಇಲ್ಲ ಅಷ್ಟೇ. ನೀವು ನನ್ನ ನೀವು ನನ್ನ ನನ್ನಲ್ಲಿರುವ ಟ್ಯಾಲೆಂಟನ್ನು ಹೊರಗಾಕೋಕ್ಕೆ ಹೆಲ್ಪ್ ಮಾಡ್ತಾಯಿದ್ದೀರಾ. ಸೊ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡ್ರೆ ಇನ್ನೂ ಇನ್ನೂ ಮೋಟಿವೇಟ್ ಸಿಗುತ್ತೆ, ಇನ್ನೂ ಹೆಚ್ಚಿನ ವೀಡಿಯೋಗಳನ್ನು ಮಾಡೋದಕ್ಕೆ, ಇದೇ ಥರ ಹೆಚ್ಚೆಚ್ಚು ನನ್ನಲ್ಲಿರುವ ಪ್ರತಿಭೆಗಳನ್ನು ಹೊರಗಾಕೋಕ್ಕೆ, ಓಕೆನಾ? ಸೊ ವೀಡಿಯೋ ಕೊನೆ ತನಕ ನೋಡಿ. ಇನ್ನೂ ಕೂಡ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ, ಆಲ್ರೆಡಿ ಹೇಳ್ಬಿಟ್ಟಿದ್ದೀನಿ. ಇವಾಗ ನಾನು ಎಷ್ಟು ಚೆನ್ನಾಗಿ ಫ್ರೆಶ್ ಅಪ್ ಆಗಿದ್ದೀನಿ. ಇದೆಲ್ಲ ಹೇಳೋದಕ್ಕೆ ಕಾರಣ ಏನು ಗೊತ್ತಾ ಫ್ರೆಂಡ್ಸ್, ನಾನು ಕೂಡ ಗಂಟು ಹಾಕ್ಕೊಂಡಿದ್ದೀನಿ. ಇದು ನನ್ನ ಸ್ಟೈಲ್ಗೋಸ್ಕರ ಹಾಕ್ಕೊತೀನಿ, ಅದಕ್ಕಾಗಿ ಹೇಳೋಣ ಅಂತ ಅಂದ್ಬಿಟ್ಟು ಹೇಳ್ಬಿಟ್ಟೆ. ತಲೆ ಬಾಚ್ಕೊಂಡಾಗ ಕಾಣೋದಕ್ಕಿಂತ ಈ ಥರ ಗಂಟು ಹಾಕ್ಕೊಂಡಾಗ ಚೆನ್ನಾಗಿ ಕಾಣ್ತೀನಿ. ಮೇಲೆ ಹಿಂಗಿತ್ತು ಫ್ರೆಂಡ್ಸ್ ಅದು ಗಂಟು, ಇವಾಗ ಸ್ವಲ್ಪ ಕೆಳಗೆ ಬಂದ್ಬಿಟ್ಟಿದೆ, ಅದು ಟಯರ್ಡ್ ಆಗಿಬಿಟ್ಟಿದೆ, ಹಂಗಾಗಿ ಸ್ವಲ್ಪ ಕೆಳಗೆ ಬಂದ್ಬಿಟ್ಟಿದೆ. It's okay. ಇದೇ ನಮ್ಮ ಇವತ್ತಿನ ಔಟ್ಫಿಟ್ ಮತ್ತು ಇದೇ ನಮ್ಮ ಸ್ಟೈಲ್. ಇವಾಗ ಏನು ಮಾಡಬೇಕಂತಂದರೆ ಫಸ್ಟು ಊಟ ಮಾಡಬೇಕು ಫ್ರೆಂಡ್ಸ್, ಹೊಟ್ಟೆಲ್ಲ ಹಸ್ತಿದೆ. ಸೊ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ, ವೀಡಿಯೋ ಕೊನೆ ತನಕ ನೋಡಿ.
ಇದೇ ಇವತ್ತು ಬೆಳಗ್ಗೆ ಹಾಕಿರೋ ರಂಗೋಲಿ ಸಿಂಪಲಾಗಿ ಹಾಕ್ಕೊಬಿಟ್ಟಿದ್ದೀನಿ. ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ, ಡಿಸೈನ್ ಹೇಗಿದೆ ಕಮೆಂಟ್ ಮಾಡಿ. ಫಸ್ಟು ಬೆಳಗ್ಗೆ ಎದ್ದ ತಕ್ಷಣವೇ ಅಂದರೆ ಸ್ವಲ್ಪ ಫ್ರೆಶ್ ಅಪ್ ಎಲ್ಲ ಆಗಿಬಿಟ್ಟು ಕೆಲಸ ಸಿಂಪಲ್ಲಾಗಿ ಅಡುಗೆ ಕೆಲಸ ಮುಗಿಸ್ಕೊಂಡು ಮನೆ ಎಲ್ಲ ಗುಡಿಸ್ಬಿಟ್ಟು ಕ್ಲೀನ್ ಮಾಡ್ಕೊಂಡು ಆದಮೇಲೆ ಬಟ್ಟೆ ಒಗೆಯೋಣ ಅಂತ ಹೇಳಿ ಬಂದಿದ್ದೀನಿ. ಬಟ್ಟೆ ಜಾಸ್ತಿ ಅಂದರೆ ಜಾಸ್ತಿ ಇತ್ತು, ನೀವೇ ನೋಡ್ತಾ ಇರ್ತೀರ ಎಷ್ಟೊಂದು ಬಟ್ಟೆಗಳಿದ್ದಾವೆ ಅಂತ. ಒಂದು ವಾರದ ಬಟ್ಟೆಗಳು ನಡುವೆ ಊರು ಸುತ್ತೋದೇ ಆಗಿದೆ. ಅಲ್ಲಿ ಫಂಕ್ಷನ್ ಇಲ್ಲಿ ಫಂಕ್ಷನ್, ಇಲ್ಲಿ ಹೋಗು ಅಲ್ಲಿ ಹೋಗು, ಇದೇ ಹೋಗಿದೆ ಕತೆಗಳು. ಏನು ಮಾಡೋದು, ಕರೆದ್ರೆ ಹೋಗಲೇಬೇಕು ಫ್ರೆಂಡ್ಸ್, ಹೋಗಿಲ್ಲ ಅಂತಂದರೆ ಅಂದರೆ ಬೇಜಾರು, ಬೈಕು ಅಂದರೆ ಕರೆದು ಅವ್ಳು ನೋಡೋಳಗೆ ಬಂದಿಲ್ಲ ಹಾಗೆ ಹೀಗೆ ಅಂತ. ನಮ್ಮಲ್ಲೆಲ್ಲ ಹಂಗೇನೇ ಆಲ್ಮೋಸ್ಟು. ಫಸ್ಟು ಬೇಗ ಬೇಗ ಬಟ್ಟೆಗಳೆಲ್ಲ ಊರಿಕ್ಕೊಬಿಟ್ಟೆ. ಊರಾಕ್ಬಿಟ್ಟು ಸ್ವಲ್ಪ ಹೊತ್ತು ಬಿಡಬೇಕು ಅಂತಂದ್ಬಿಟ್ಟು. ಏನು ಗೊತ್ತಾ ಫ್ರೆಂಡ್ಸ್, ಒಟ್ಟು ಊರಾಕ ತಕ್ಷಣ ಹಂಗೆ ಒಗಿಬೋದು, ಇಲ್ಲ ಊರಾಕ್ದಿರೇ ಒಗಿಬೋದು. ಆದರೆ ಕೊಳೆ ಇದ್ದರೆ ಅಂದರೆ ಹೋಗಲ್ಲ, ಉಜ್ಜಿ ಉಜ್ಜಿ ಸಾಕಾಗ್ಬಿಡುತ್ತೆ. ನಮ್ಮ ಹಸ್ಬೆಂಡ್ ಅಂತೂ ಈ ಆಟೋ ಓಡಿಸ್ತಾರಲ್ವ, ಹಾಗಾಗಿ ಜಾಸ್ತಿ ಗಲೀಜಾಗ್ಬಿಡುತ್ತೆ. ಈ ಗಾಬು ಧೂಳು ಎಲ್ಲ ಕೂತ್ಕೊಂಡು ಅವರೆಲ್ಲ ಜಾಗ ಕೂತ್ಕೊಂತಿರ್ತಾರೆ ಆಟೋದಲ್ಲಿ, ಗಲೀಜಾದ್ರೂ ಕೂತು ಎದ್ದು ಯಪ್ಪ ಅವ್ರ ಬಟ್ಟೆಗಳು ಒಗೆಯೋಕ್ಕೆ ನನಗೆ ಜಾಸ್ತಿ ಕಷ್ಟ ಅಂತ ಅನ್ಸೋದು. ನನ್ನ ಬಟ್ಟೆ ಎಲ್ಲ ಏನಿಲ್ಲ ಫ್ರೆಂಡ್ಸ್, ದಿನ ಮನೇಲಲ್ವ ಹಾಕ್ಕೊಳ್ಳೋದು, ಎಲ್ಲಿಗೆ ಹೋಗ್ತೀವಿ ಏನು ಕೆಲಸ ಮಾಡ್ತೀವಿ, ಹಂಗಾಗಿ ಈಸಿ ಆಗಿಬಿಡುತ್ತೆ. ಅವ್ರದ್ದು ಮಾತ್ರ ಕಷ್ಟ. ಹಂಗಾಗಿ ಚೆನ್ನಾಗಿ ಸೋಪ್ ನೀರಲ್ಲಿ ಒನ್ ಅವರ್ ಆದರೂ ಊರಿಕ್ಕರೆ ಸಮಾಧಾನ. ಬಟ್ ಇವತ್ತು ಬೆಳಗ್ಗೆ ಬೇಗ ಒಗ್ದಾಕ್ಬಿಡೋಣ ಅಂತ, ನೆನ್ನೆ ಮೊನ್ನೆ ಎಲ್ಲ ಮಳೆ ಬೀಳ್ತಿತ್ತು, ಜಾಸ್ತಿ ಮೋಡ ಇತ್ತು, ಬಿಸಿಲೇ ಇರಲಿಲ್ಲ, ಬಟ್ಟೆ ಹಾರುತ್ತೋ ಇಲ್ವೋ ಅನ್ನೋದನ್ನೇ ಒಂದು ಭಯನೇ ಇತ್ತು. ಹಾಗಾಗಿ ಇವತ್ತೇನೋ ಬೆಳಗ್ಗೆ ಎದ್ದು ನೋಡಿದ ತಕ್ಷಣ ಬಿಸಿಲು ಪಳ ಪಳ ಗಳಗಳ ಅಂತ ಹೊಳಿತಾ ಇತ್ತು. ಸರಿ ಒಗ್ದಾಕ್ಬಿಡೋಣ ಅಂತಂದ್ಬಿಟ್ಟು ಬೇಗ ಬೇಗ ಊರಿಕ್ಕೊಂತಿದ್ದೀನಿ. ಪಟ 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 ಅಂತ ಎಷ್ಟೊಂದು ಬಟ್ಟೆ ಇತ್ತು, ರಾಶಿ ಬಟ್ಟೆ ಫ್ರೆಂಡ್ಸ್. ನನಗಂತೂ ಬಟ್ಟೆ ನೋಡೋಷ್ಟರಲ್ಲೇ ಸುಸ್ತಾಯಿತು, ಇನ್ನು ಸುಸ್ತಾರೆ ಇನ್ಯಾರು ಕೊಡ್ತಾರೆ ಅಂತಂದ್ಬಿಟ್ಟು ನಾನೇ ಹೋಗ್ದೆ. ನಮ್ಮ ಮನೆಯವ್ರಿಗೆ ಯಾವಾಗಲೂ ಹೇಳೋದು ಚೆನ್ನಾಗಿರಲ್ಲ ಅಂತ ಅನ್ನಿಸ್ತು ಫ್ರೆಂಡ್ಸ್. ಮೊನ್ನೆ ಎಲ್ಲ ಅವರೇ ಒಕ್ಕೊಟ್ರಲ್ವಾ, ಮತ್ತೆ ಹೆಂಗೆ ಹೇಳೋದು, ಮನೇಲಿ ಇದ್ಕೊಂಡೇ ಮಾಡೋದು ಮಾಡೋಕ್ಕಾಗಲ್ಲ ಅಂದರೆ ಹೆಂಗೆ ಅಂದ್ಬಿಟ್ಟು ಒಕ್ಕೋಣ ಅಂತಂದ್ಬಿಟ್ಟು ನಾನೇ ಹೋಗಿದೆ. ಸ್ವಲ್ಪ ರಿಲ್ಯಾಕ್ಸ್ ಮಾಡಿಕೊಂಡು ಆವಾಗಲೂ ಪಾಪ ಬಟ್ಟೆ ಎಲ್ಲ ಹಾರೋಕೆ ಕೊಟ್ಟಿದ್ದಾರೆ, ಮುಂದೆ ನೋಡ್ತೀನಿ ನೋಡ್ರಿ, ಆಲ್ಮೋಸ್ಟ್ ಎಲ್ಲ ಒಗೆದ್ಬಿಟ್ಟೆ.
ನಮ್ಮ ಹಸ್ಬೆಂಡು ಬಟ್ಟೆ ಹಾರಾಕಕ್ಕೆ ಹೋಗಿದ್ದಾರೆ, ಹಿರಿ ತೋರಿಸ್ತೀನಿ, ಬಟ್ಟೆ ಹಾರಾಕ್ತಾ ಇದ್ದಾರೆ ಅವರು. ಹಲೋ, ಕ್ಲೀನಾಗಿ ಹಂಗೆ ಹಾರಾಕ್ತಾ ಇದೆಯಾ ಪಾಪ?
ಹ್ಞೂ,
ಫುಲ್ ಮಂದ ಇರೋ ಬಟ್ಟೆ ಎಲ್ಲ ಫ್ರಂಟಲ್ಲಿ ಹಾಕಬೇಕು, ಚಿಕ್ಕ ಚಿಕ್ಕ ಬಟ್ಟೆ ಎಲ್ಲ ಹಿಂದೆ ಹಾಕಬೇಕು.
ಒಂದು ಟವಲ್ ತಾನೇ ಬಿಡು.
ಅದು ಪ್ಯಾಂಟೂ ಆರಲ್ಲ ಎತ್ಕೋ.
ಏ ಬಿಸಿಲು ಬಂದ್ರೆ.
ನಿಧಾನಾಗಿ ಬಾ, ಇನ್ನೊಂದು ಮಧ್ಯಾಹ್ನ ಬಾ ಪಟ್ಟಂತ. ಬಟ್ಟೆ ಹಾಕಿದ್ರೆ ಬೋಡು ಅಂದ್ಬಿಟ್ಟು ಒಂದು ಬಟ್ಟೆ ಹಾರಕಕ್ಕೆ ಬರಲ್ಲ ನಿಂಕ, ಒಂದು ಬಟ್ಟೆ ಹಾರಕಕ್ಕೆ ಬರಲ್ಲ ನಿಂಕ.
ಹಾಂ, ಆರಕ್ನಲ್ಲ ನೀನೇ ಮತ್ತೆ ಏನಕ್ಕೆ ಬಂದಿದ್ದು ನೀನು?
ಹೆಂಗ ಹಂಗ ನೀನು ನಂಗೆ ಗೊತ್ತು ತಿಕ್ಕಿದ್ಗಿಲ್ಲ ಹಂಗೆ ಹಾರಕದ್ ನೀನು ಅಂತ, ಅದಕ್ಕೆ ಬಂದೆ ನೋಡ್ಕೊಂಡು ಹೋಗೋಣ ಅಂತ. ನೋಡ್ರೆ ಹಂಗೆ ಮಾಡಿದ್ಯಾ ಸರಿಯಾಗಿ.
ಅಂತ ಬಿಡು, ಓದ್ತೀನಿ. ಬಾಯ್.
ಹ್ಞೂ ಹುಷಾರ್
ಆರಕ್.
ನೇನಾ.
ಸಾಕಾಗೋಯ್ತು ಫ್ರೆಂಡ್ಸ್. ಇವಾಗ ಇನ್ನು ಮಿಕ್ಕಿದ ಅರ್ಧ ಒಗ್ದಿದ್ದೀನಿ, ಅರ್ಧ ಹಾರಾಕ್ಬಿಟ್ಟು ಬಂದರು ನಮ್ಮ ಮನೆಯವರು. ನಿಮಗೆ ಗೊತ್ತು ಎಷ್ಟು ಚೆನ್ನಾಗಿ ಹಾರಾಕೋರೆ ಅಂತ. ಮತ್ತೆ ಹೋಗಿ ನಾನು ಹಾರಾಕ್ಬಿಟ್ಟು ಕ್ಲೀನಾಗಿ ಬಂದೆ, ಅವ್ರನ್ನ ಕಳ್ಸ್ಕೊಟ್ಬಿಟ್ಟು ಇವಾಗ ಬಂದ್ಬಿಟ್ಟು ಮತ್ತೆ ಇಷ್ಟು ಪಾತ್ರೆ ಪಾತ್ರೆಗಳೇ ಬರ್ತಾಯಿದೆ ಫ್ರೆಂಡ್ಸ್. ಇದು ಬಟ್ಟೆಗಳು ಎಷ್ಟು ಒಗ್ದಿದ್ದೀನಿ, ಇವಾಗ ತೊಗೊಂಡೋಗಿ ಹಾರಾಕಬೇಕು. ಒಂದು ವಾರದ ಬಟ್ಟೆ ಎಷ್ಟೊಂದಿದೆ ಗೊತ್ತಾ, ಸಾಕು ಸಾಕಾಗೋದು ಒಗ್ಯೋಷ್ಟ್ರಲ್ಲಿ. ಫುಲ್ಲು ಒಂಥರ ಟಯರ್ಡು, ಟಯರ್ಡ್ ಅಲ್ಲ, ಏನು ಹೇಳ್ತಾರಪ್ಪ, ಬೆನ್ನು ನೋವು ಸೊಂಟ ನೋವು ಒಂಥರ ಕಷ್ಟ ಆಗ್ಬಿಡುತ್ತೆ ಫ್ರೆಂಡ್ಸ್. ಹಂಗಾಗಿ ಪ್ರಾಬ್ಲಮ್ಸ್ ಆಗ್ಬಿಡುತ್ತೆ. ಇವಾಗ ಏನು ಮಾಡೋಕ್ಕಾಗಲ್ಲ, ಒಗ್ಬಿಟ್ಟು ಆಗೋಗುತ್ತೆ. ಇವಾಗ ಒಗ್ಯೋಕ್ಕಿಂತ ಮುಂಚೆ ಒಂಥರ ಕಷ್ಟ ಅಂತ ಅನಿಸುತ್ತೆ, ಒಗ್ದಾದ್ಮೇಲೆ ಫುಲ್ ರಿಲ್ಯಾಕ್ಸೇಷನ್, ಒಂಥರ ಎನರ್ಜಿ ಬೂಸ್ಟ್ ಆಗುತ್ತೆ. ನಿಮಗೂ ಹಾಗೆ ಆಗುತ್ತೆ ಅಂತ ಅನಿಸುತ್ತೆ. ನಾನು ಹೇಳ್ಕೊಂತಾರೆ, ನೀವು ಹೇಳ್ಕೊಳ್ಳಲ್ಲ, ಅಷ್ಟೇ ಡಿಫ್ರೆನ್ಸ್. ಸೊ ಇವಾಗ ನಾವು ಏನಿದೆ ಇದರಲ್ಲಿ ಕ್ಲಿಪ್ಸ್ ಇದ್ದಾವೆ, ಸೊ ತೊಗೊಂಡೋಗಿ ಹಾರ ಹಾಕ್ಬಿಟ್ಟು ಬರೋಣ. ಒಂದೇ ಒಂದು ತಪ್ಪಾಗೋಗಿದೆ ಫ್ರೆಂಡ್ಸ್, ತಪ್ಪು. ಅಯ್ಯೋ ಅಯ್ಯೋ ಬಿತ್ತು ಬಟ್ಟೆ. ಅದು ಹೊಸ ಪ್ಯಾಂಟು, ಹೊಸದಲ್ಲ ಹಳೇದೇನೆ, ಹೊಸದೇ ಹೊಸದೇನಲ್ಲ ಹಳೇ ಬಟ್ಟೆನೇ. ಬಟ್ ನಾನು ಡೈಲಿ ಹೊಸ ಬಟ್ಟೆಗೆ ಹಾಕ್ಕೊತೀನಿ ಆ ಬಟ್ಟೆ. ಅದೇನಾಗಿದೆ ಅಂತಂದರೆ ಬಣ್ಣ ಇಟ್ಕೊಂಡ್ಬಿಟ್ಟಿದೆ ಬೇರೆ ಟಾಪ್ದು. ಇಷ್ಟು ಫ್ರೆಶ್ ಆಗಿದ್ದೀನಿ, ಫ್ರೆಶ್ ಆಗಿ ಇದ್ಕೊಂಡು ಮನೆ ಕೆಲಸ ಮಾಡಬೇಕಾ ಫ್ರೆಂಡ್ಸ್. ಎಷ್ಟೊಂದು ಬಟ್ಟೆಗಳಿದ್ದಾವೆ ಗೊತ್ತಾ, ಒಗ್ದೊಗ್ದು ಸಾಕಾಗೋಯ್ತು ನೋಡಿರಿ. ಆಲ್ರೆಡಿ ಹಾರಾಕ್ಬಿಟ್ಟಿದ್ದೀನಿ, ಇನ್ನು ಸ್ವಲ್ಪ ಇದ್ದಾವೆ, ಇದನ್ನು ಕೂಡ ಹಾರಾಕ್ಬಿಟ್ಟಿದ್ದೀನಿ. ಎಷ್ಟೊಂದು ಬಟ್ಟೆಗಳಿದ್ದಾವೆ ಗೊತ್ತಾ, ನೋಡ್ಬೋದು. ಮೂರು ಕಂಬಿ ಹಾರಾಕಿದ್ದೀನಿ, ಇವಾಗಿನ್ನ ಎರಡು ಕಂಬಿ ಹಾರಾಕಷ್ಟು ಬಟ್ಟೆಗಳಿದ್ದಾವೆ. ಇವಾಗ ಪಟ ಪಟ ಅಂತ ಹಾರಾಕ್ಬಿಡ್ಬೇಕು ಫಸ್ಟು.
ಮತ್ತು ಅರ್ಧ ಇತ್ತಲ್ವ, ಅದನ್ನು ಕೂಡ ಹಾರಾಕೊಂತಿದ್ದೀನಿ. ಗಾಳಿ ಮಸ್ತ್, ಗಾಳಿ ಮಾತ್ರ ನೀವು ನೋಡ್ಬೋದು ಎಷ್ಟು ಜೋರಾಗಿ ಬೀಸ್ತಿದೆ ಅಂತ. ನಾನು ಅಂದ್ಕೊಂಡೆ ಗಾಳಿಗೆ ಹಾರ್ಕೊಬಿಡುತ್ತೆ ಅಂತ, ಹಾಗೆ ಬಿಸಿಲು ಚೆನ್ನಾಗಿ ಹೊಡೀತು. ಇವತ್ತು ನನ್ನ ಅದೃಷ್ಟ ಚೆನ್ನಾಗಿತ್ತು, ಹಾಗಾಗಿ ಬಿಸಿಲು ಕೂಡ ಚೆನ್ನಾಗಿದ್ದಿದ್ದು ಕಾರಣ ಎಲ್ಲ ಹಾರ್ಕೊಂತು. ನೋಡಿ ಫ್ರೆಂಡ್ಸ್, ಇದೇ ನನ್ನ ಪ್ಯಾಂಟು, ಇದಕ್ಕೆ ಬಣ್ಣ ಇಟ್ಕೊಬಿಟ್ಟಿದೆ. ಸಖತ್ ಬೇಜಾರಾಗೋಗ್ಬಿಡ್ತು. ಇದೇ ನನ್ನ ಪಾಲಿನ ದುರದೃಷ್ಟ.
ಅಲ್ಲಿ ನೋಡ್ಬೋದು ಅಲ್ಲಿ ಎಷ್ಟು ಮಳೆ ಬಿದ್ದು ನೀರು ತುಂಬಿದೆ ಅಂತ. ಇನ್ನೂ ಜಾಸ್ತಿನೇ ಇತ್ತು. ಇಲ್ಲೆಲ್ಲ ಫುಲ್ ಮಣ್ಣೆಲ್ಲ ತ್ಯಾವ ಎಷ್ಟು ಜೋರಾಗಿ ಮಳೆ ಬಿತ್ತು ಗೊತ್ತಾ ನಿನ್ನೆ. ಇವಾಗ ಬಟ್ಟೆ ಹಾರಾಕೋ ಬಟ್ಟೆ ಒಗ್ದಾಕೋ ಐಡಿಯಾನೇ ಇರಲಿಲ್ಲ, ಸ್ವಲ್ಪ ಭಯ ಇತ್ತು ಮಳೆ ಬಂದ್ಬಿಡುತ್ತೇನೋ ಅಂತ. ನೋಡಿ ಈ ಫ್ರೆಶ್ ಆಗಿರೋ ಬಿಸಿಲು ನೋಡ್ಬಿಟ್ಟು, ಎಳೆ ಬಿಸಿಲು, ಇವಾಗ ಟೈಮ್ ಹತ್ತುವರೆ. ಸೊ ಇಷ್ಟೊತ್ತಲ್ಲೂ ಕೂಡ ಎಳೆ ಬಿಸಿಲು ಐತೆ. ಸರಿ ಓಕೆ ಆರ್ಬಿಡುತ್ತೇನೋ ಅನ್ನೋ ನಂಬಿಕೆಯಿಂದ ಒಗ್ದಾಕಿದ್ದೀನಿ. ಆದರೆ ಗಾಳಿ ಚೆನ್ನಾಗಿದೆ, ಗಾಳಿಗೆ ಹಾರ್ಕೊಬಿಡುತ್ತೇನೋ ಅನ್ನೋ ಒಂದು ನಂಬಿಕೆ. ನೋಡೋಣ ಏನಾಗುತ್ತೆ ಕತೆ ಅಂದ್ಬಿಟ್ಟು. ಬಟ್ ಇನ್ನೂ ಮೇಲೆ ಇಟ್ಟರೆ ಆಗಲ್ಲ ಫ್ರೆಂಡ್ಸ್. ನೋಡ್ರಿ ಈ ಕಡೆ ಮೂರನೇ ಕಮ್ಮಿಯಿಂದ ಹಿಡಿದು ಆ ಕಡೆ ತನಕ ಹಾರಾಕಿದ್ದೀನಿ, ಅಷ್ಟೊಂದು ಬಟ್ಟೆಗಳಿದಾವೆ. ಹಾಗಾಗಿ ಒಗ್ದಾಕ್ಬಿಟ್ಟಿದ್ದೀನಿ. ಇವಾಗೆಲ್ಲ ಹಾರಕ್ಕಾಯ್ತು, ನಾವು ಮನೆಗೆ ಹೋಗ್ಬೇಕು ಇವಾಗ.
ಬಟ್ಟೆ ಒಗ್ದು ಹಾಕಿದ್ನಲ್ವ, ಎಲ್ಲದಕ್ಕೂ ಕ್ಲಿಪ್ ಹಾಕಿದ್ದೀನಿ, ಕೆಲವೊಂದಕ್ಕೆ ಕ್ಲಿಪ್ ಇರಲಿಲ್ಲ ಅಂತ ಅಂದ್ಬಿಟ್ಟು ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ದೆ. ಈ ಶರ್ಟ್ ಸ್ವಲ್ಪ ಸಾಫ್ಟ್ ಬಿದ್ದೋಗ್ಬಿಡುತ್ತೆ, ಅದಕ್ಕೆ ಬಟನ್ ಹಾಕ್ಬಿಟ್ಟು ಹೋಗೋಣ ಅಂತ ಮತ್ತೆ ಬಂದಿದ್ದೀನಿ. ನೋಡ್ಕೊಳ್ಳಿ, ಒಂದು ಕೆಲಸ ಒಂದು ಸರಿ ಮಾಡ್ತೀನಿ, ಆ ಚಾನ್ಸೇ ಇಲ್ಲ. ಒಂದು ಕೆಲಸ ಮೂರು ಸರಿ ಮಾಡಬೇಕು, ಹಾಗೆ ಕೆಲಸ ಕಂಪ್ಲೀಟ್ ಆಗೋದು. ಒಂದು ಕೈಯಲ್ಲಿ ಹಾಕೋಕ್ಕಾಗ್ತಲ್ಲ ಫ್ರೆಂಡ್ಸ್, ಬಟನ್ ಹಾಕಬೇಕು, ಒಂದೇ ಕೈಯಲ್ಲಿ ಹಾಕ್ಬಿಟ್ಟು ಸಾಧನೆ ಮಾಡಿ ತೋರಿಸ್ಬೇಕು ಎಲ್ರಿಗೂ. ಒಂದೇ ಕೈಯಲ್ಲಿ ಹಾಕ್ತೀನಿ ನೋಡ್ಕೊಳ್ಳಿ. ಯಪ್ಪ, ಏನು ಫ್ರೆಂಡ್ಸ್ ಆಗ್ತಾನೆ ಇಲ್ಲ, ಆದರೂ ಬಿಡಲ್ಲ, ಆಗಲೇಬೇಕು ಇವತ್ತು. ಆಗ್ತಾಯಿಲ್ಲ ಇವತ್ತು. ಈ ಶೂ, ಈ ಬಟನ್ನು, ಈ ಶರ್ಟ್ ಬಟನ್ನ ನಾನು ನೋಡೇ ಬಿಡೋಣ. ಯಪ್ಪ, ಎಸ್, ಹಾಕ್ಬಿಟ್ಟೆ. ಸೊ ಈ ಬಟ್ಟೆ ಹಾರಾಕಿದ್ನೆಲ್ಲ ನೋಡ್ಕೊಂಡು ಹೋಗೋಣ, ಎಲ್ಲ ಕರೆಕ್ಟಾಗಿದೆಯಾ ಅಂತಲೇ ಬಂದೆ. Because ತುಂಬ ಗಾಳಿ ಇದೆ, ಅದಕ್ಕೇ ಜಾಸ್ತಿ ಗಾಳಿ. ಈ ಹೂವನ ಏನಂತೀರ ಫ್ರೆಂಡ್ಸ್ ನೀವು? ಈ ಹೂವನ್ನ ಏನಂತ ಕರೀತೀರ ಕಮೆಂಟ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದನ್ನು ಚಿಕ್ಕ ಮಕ್ಕಳಿಗೆ ಹೇರ್ ಬ್ಯಾಂಡ್ ಹಾಕ್ಬಿಟ್ಟು ಇದನ್ನು ಸಿಕ್ಸ್ಬಿಟ್ರೆ ಸಕ್ಕತ್ತಾಗಿರುತ್ತೆ. ತಿಂದ್ಬಿಟ್ಟು ಹಾಗೆ ಇಕ್ಕಿದ್ದೀನಿ ಫ್ರೆಂಡ್ಸ್, ಪಾತ್ರೆಗಳು ತೊಳೆದಿಲ್ಲ. ಫಸ್ಟ್ ಊಟ ಮಾಡಿಬಿಡೋಣ. ರೈಸ್ ಮಾಡಿದ್ದೆ, ಸಾಂಬಾರಿದೆ. ಸೊ ತಿಂದ್ಬಿಟ್ಟು ಆಮೇಲೆ ಈ ಪಾತ್ರೆಗಳೆಲ್ಲ ವಾಶ್ ಮಾಡಬೇಕು. ಯಾರು ಹಾಕಿದ್ನಲ್ವಾ ಅದು ಕಿಟಕಿಯಿಂದ ನೋಡಿದೆ ಫ್ರೆಂಡ್ಸ್, ಎಲ್ಲ ಬೀಳೋ ಥರನೇ ಕಾಣ್ತಾ ಇದೆ. ಎಷ್ಟು ಗಾಳಿ ನೋಡ್ರಿ ಹೆಂಗೆ ಆರ್ತಾ ಇದೆಲ್ಲ. ಏನೋ ಡ್ಯಾನ್ಸ್ ಹೊಡ್ದಾವೆ, ಅದಕ್ಕೇ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಈ ಶರ್ಟ್ ಬೇರೆ ಯಾಕೋ ಬೀಳೋ ಥರನೇ ಇತ್ತು. ಕಿಟಕಿಯಿಂದ ನೋಡಿದೆ ಗೊತ್ತಾಯಿತು ನನಗೆ, ಅದಕ್ಕೆ ಬಂದೆ ಸರಿ ಅಂತ. ಚೆನ್ನಾಗೈತೆ ಗಾಳಿ ಜಾಲಿಯಾಗಿ. ಇನ್ನೂ ಆರಬೇಕು ಸುಮಾರು, ಸ್ವಲ್ಪ ಮೀಡಿಯಮ್ಮಾಗಿ ಆರೈತೆ ಅಷ್ಟೇ, ಸ್ವಲ್ಪ ಆರೈತೆ ಅಷ್ಟೇ, ಮೀಡಿಯಮ್ಮಾಗೂ ಇಲ್ಲ. ಕ್ಲಿಪ್ಗಳು ಎಲ್ಲದಕ್ಕೂ ಹಾಕಿದರೆ ಈ ಭಯನೇ ಇರ್ತಾ ಇರಲಿಲ್ಲ. ಸ ಕ್ಲಿಪ್ಪು ಇದ್ದಾವೆ, ಹೊಸ ಕ್ಲಿಪ್ಗಳು ತೆಗಿಬೇಕಲ್ಲ ಅದನ್ನು ಹೊರಗಡೆ ಅಂದ್ಬಿಟ್ಟೇ ತೆಗ್ದಿಲ್ಲ. ಹೊಸ ಕ್ಲಿಪ್ಗಳಿದ್ದಾವೆ, ತೊಗೊಬಂದು ಹಾಕಿದರೆ ಸರಿ ಇರೋದು. ಇಲ್ಲಾಂದ್ರೆ ಅವಾಗವಾಗ ಬಂದು ಬಂದು ನೋಡೋದಾಗೈತೆ. Because ಯಾಕಂದ್ರೆ ಬಿದ್ದರೆ ಗಲೀಜಾಗ್ಬಿಡುತ್ತೆ, ಮತ್ತೆ ಎಲ್ಲ ಯಾರೋಗಿದ್ದಾರೆ ಅಂದ್ಬಿಟ್ಟು ಸುಮ್ಮನೆ ಇದ್ದೀನಿ. ಇವಾಗ ಕ್ಲಿಪ್ ತೊಗೊಬಂದು ಹಾಕ್ಬಿಡ್ಬೇಕು ಫ್ರೆಂಡ್ಸ್. ಕ್ಲಿಪ್ ಹಾಕ್ಬಿಟ್ರೆ ಸಮಾಧಾನ. ಆದರೆ ಹೊಸ ಕ್ಲಿಪ್ ತೆಗಿಯೋಕೆ ಒಂಥರ. ನೀವು ಹಾಗೇನ ಕಮೆಂಟ್ ಮಾಡಿ. ನಾವು ಇವಾಗ ಪಾತ್ರೆ ತೊಳೆಯೋಣ ಅಂತ ಹೇಳ್ಬಿಟ್ಟು ಅಡುಗೆ ಮನೆಗೆ ಬಂದಿದ್ದೀವಿ ಫ್ರೆಂಡ್ಸ್. ಪಾತ್ರೆಗಳು ಜಾಸ್ತಿ ಇದ್ದಾವೆ, ಗ್ಯಾಸ್ ಎಲ್ಲ ಗಲೀಜಾಗಿದ್ದಾವೆ, ಮುಖ ಕೂಡ ಯಾಕೋ ಚೆನ್ನಾಗೇ ಕಾಣ್ತಾಯಿಲ್ಲ. Because ಮಲಗಿ ಎದ್ದೆ ಫ್ರೆಂಡ್ಸ್, ಅದಕ್ಕೆ. ಸೊ ನಾವು ಜಾಸ್ತಿ ಮಾತಾಡಬಾರ್ದು ಇವಾಗ, ಯಾಕಂತಂದರೆ ಕೆಲಸ ಇದ್ದಾವೆ. ಪಾತ್ರೆ ತೊಳೆದ್ಬಿಟ್ಟು ಗ್ಯಾಸ್ ಉಜ್ಬಿಟ್ಟು ಕ್ಲೀನ್ ಮಾಡಿಬಿಟ್ರೆ ಅಡುಗೆ ಮನೆ ಪೂರ್ತಿ ಕ್ಲೀನ್ ಆಗಿಬಿಡುತ್ತೆ. ಸೊ ಆಮೇಲೆ ಮತ್ತೆ ಬರ್ತೀನಿ, ನಿಮ್ಮನ್ನು ಮೀಟ್ ಮಾಡ್ತೀನಿ. ಇನ್ನೊಂದು ಹೇಳ್ಬೇಕು, ಮೆಣಸಿನ್ಕಾಯಿ ನೋಡ್ರಿ ಸಿಂಗಲ್ಲಾಗಿ ಸಿಂಗ ಕುಟ್ಟಿ ಮಾದರಿ. ಅಂದರೆ ಒಂದು ಸಿಂಗ ಕುಟ್ಟಿ, ಸಿಂಗ ಅಂದರೆ ಏನು ಗೊತ್ತಾ, ಹುಲಿ, ಹುಲಿ ಥರ ಇದು ಒಂದೇ ಒಂದು ಇಲ್ಲ ಐತೆ. ಕೆಳಗಡೆ ಬಾಕ್ಸಲ್ಲಿ ಹಾಕಿಟ್ಟಿದ್ದೆ, ಆ ಬಾಕ್ಸಿನ ಬಂದಿಲ್ಲ. ಇವತ್ತು ಅಡುಗೆ ಒಂಥರ ಡಿಫ್ರೆಂಟಾಗಿ ಮಾಡೋಣ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಏನು ಗೊತ್ತಾ, ಇದು ಹೆಸರೇನು ಸಾಂಬಾರು ಕಾಯಿ. ಈ ಸಾಂಬಾರು ಕಾಯಿ ಹಾಕ್ಬಿಟ್ಟು ಸಾಂಬಾರು ಮಾಡಬೇಕು ಇವತ್ತು. ಸೊ ಫಸ್ಟು ನಾವು ಕೆಲಸ ಮುಗಿಸೋಣ ಫ್ರೆಂಡ್ಸ್, ಆಮೇಲೆ ನಾವು ಅಡುಗೆ ಬಗ್ಗೆ ಮಾತಾಡೋದು. Because ಏನು ಏನು ಪಾತ್ರೆಗಳಿಲ್ದಿರ, ಗ್ಯಾಸ್ ಕ್ಲೀನಾಗಿಲ್ದಿರ ಅಡುಗೆ ಮಾಡಿದ್ರೆ ದೇವ್ರ ಮೆಚ್ಚತಾನ ಮೆಚ್ಚೋದೇ ಇಲ್ಲ ಖಂಡಿತವಾಗಿಯೂ. ಸೊ ಸ್ವಲ್ಪ ಇದ್ದಾವೆ, ತೊಳೆದಾಕ್ಬಿಡ್ತೀನಿ, ತೊಳೆದಾಕ್ಬಿಟ್ಟು ಮತ್ತೆ ಬರ್ತೀನಿ.
ಪಾತ್ರೆಗಳೆಲ್ಲ ತೊಳೆದು ಬಾರ್ಲಾಕಿದ್ದೀನಿ ಫ್ರೆಂಡ್ಸ್. ಈ ಕಡೆ ಬಂದರೆ ಗ್ಯಾಸ್ ಸ್ವಲ್ಪ ಸ್ವಲ್ಪ ಈ ಕಡೆ ಎಲ್ಲ ಕ್ಲೀನಾಗಿದೆ, ಬಟ್ ಈ ಕಡೆ ಮಾತ್ರ ಉಕ್ಬಿಟ್ಟಿದೆ, ಉಕ್ಕಿಲ್ಲ, ಗಲೀಜಾಗ್ಬಿಟ್ಟಿದೆ. ಏನು ಉಕ್ಕಿದೆ ಅಂತಂದರೆ ಮುದ್ದೆ ಮಾಡಬೇಕಾದ್ರೆ ಮುದ್ದೆ ಉಕ್ಕಿರೋದು, ಹಿಟ್ನೆಸ್ರು ಅಂತ ಹೇಳ್ತೀರಿ, ನೀವೇನು ಹೇಳ್ತೀರಾ ಕಮೆಂಟ್ ಮಾಡಿ. ಸೊ ಅದು ಉಕ್ಕಿ ಗಲೀಜಾಗ್ಬಿಟ್ಟಿದೆ, ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು. ಸೋಪ್ ನೋಡಿ ಫ್ರೆಂಡ್ಸ್, ಬೆಳಗ್ಗೆ ಬಟ್ಟೆ ಒಗೆದ್ನಲ್ಲ ಮಿಕ್ಕಿತ್ತು ಸೋಪು, ವೇಸ್ಟ್ ಮಾಡೋದು ಯಾಕೆ ಅಂದ್ಬಿಟ್ಟು ಇದನ್ನು ಹಂಗೆ ಉಳಿಸ್ಕೊಂಡಿದ್ದೀನಿ. ಸೊ ಇದನ್ನು ಹಾಕ್ಬಿಟ್ಟು ಹಿಂಗೆ ಉಜ್ಜಿಬಿಟ್ಟು ಗ್ಯಾಸೆಲ್ಲ ಕ್ಲೀನ್ ಮಾಡ್ಕೊಳ್ಬೇಕು. ನೆಕ್ಸ್ಟ್ ಸಿಂಕ್ ನೋಡಿ ಗಬ ಎದ್ದೋಗಿದೆ, ಸೊ ಇದನ್ನು ಕೂಡ ಕ್ಲೀನ್ ಮಾಡಬೇಕು. ಸೊ ಇದೆಲ್ಲ ಕೂಡ ಒರೆಸ್ಕೊಂಡ್ಬಿಡ್ತೀನಿ ಫಸ್ಟ್. ನಾನು ಫಸ್ಟ್ ಗ್ಯಾಸ್ ಒರೆಸ್ಬೇಕು ಫ್ರೆಂಡ್ಸ್, ಯಾಕೆ ಗೊತ್ತಾ, ಗ್ಯಾಸ್ ಕ್ಲೀನಾಗಿರಬೇಕು. ಇಲ್ಲಿ ಅನ್ನಪೂರ್ಣೇಶ್ವರಿ ನೆಲೆಸಿರ್ತಾಳೆ ಅಂತ ಹೇಳ್ತಾರೆ, ಹಾಗಾಗಿ ಗ್ಯಾಸ್ ಸ್ವಲ್ಪ ಗಲೀಜಾದರೂ ಮತ್ತೆ ನಾನು ಕ್ಲೀನ್ ಮಾಡ್ಕೊಬಿಡ್ತೀನಿ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ನೀವೇ ನೋಡಿರ್ತೀರ ಎಲ್ಲ ಎಷ್ಟು ಬೇಗ ಬೇಗ ಭವಾನಿ ಪಟ ಪಟ ಅಂತ ಕೆಲಸ ಮಾಡಿಬಿಟ್ಲು ಅಂತ. ನಾವೆಲ್ಲ ಗೊತ್ತಲ್ಲ ಫ್ರೆಂಡ್ಸ್ ನಿಮಗೆ, ಸೂಪರ್ ಕೆಲಸ ಮಾಡ್ತೀವಿ ಅಂತ ಅಂದ್ಬಿಟ್ಟು ಎಲ್ಲ ಕೆಲಸ ಕಂಪ್ಲೀಟ್, ಅಡುಗೆ ಮನೆ ಪ್ರತಿಯೊಂದು ಕೂಡ ಕ್ಲೀನ್ ಮಾಡಿಬಿಟ್ಟಿದ್ದೀನಿ. ಸೊ ಇವಾಗ ನೆಕ್ಸ್ಟ್ ಕೆಲಸ ನಾವು ಇಳಿಬೇಕಾಗಿದೆ. ಸೊ ಒಂದಾದ್ಮೇಲೆ ಒಂದು ಇದ್ದಿರುತ್ತೆ ಫ್ರೆಂಡ್ಸ್, ನಾವು ಎಷ್ಟೇ ಕೆಲಸ ಮಾಡು ಒಂದಲ್ಲ ಒಂದು ಕೆಲಸ ಇದ್ದಿರುತ್ತೆ. ಸೊ ಅದೇ ಥರನೇ ಅಡುಗೆ ಮನೆ ಕೆಲಸ ಮುಗೀತು ಅಂತ ಹಬ್ಬ ಅಂದ್ಕೊಳ್ಳೋಷ್ಟು ನೆನಪಾಗುತ್ತೆ, ಹೋ ಬಟ್ಟೆ ಹಾರಾಕಿದ್ದೀನಿ ಅಂತ. ಬಿಸಿಲು ಬರ್ತಿತ್ತು, ಇವಾಗ ಮೋಡ ಮುಚ್ಕೊಳ್ಳೋಂಗೆ ಆಗ್ಬಿಟ್ಟಿದೆ. ಸೊ ನೋಡೋಣ ನಾವು ನಮ್ಮ ಬಟ್ಟೆ ಆರಿದ್ಯಾ ಆರಿಲ್ವಾ, ಎತ್ಕೊಬರೋದ ಇಲ್ವಾ ಅಂತ. ಆರಿದ್ರೆ ಎತ್ಕೊಂಬರ್ಬೇಕು, ಆರಿಲ್ಲದ್ರೂ ಎತ್ಕೊಬರ್ಬೇಕು. ಕಾರಣ ಬಂದ್ಬಿಟ್ಟು ಮಳೆ ಬರೋ ಥರನೇ ಇದೆ, ಮೋಡ ಮುಚ್ಕೊಬಿಡ್ತು. ಸೊ ಹೋಗೋಣ ಬನ್ನಿ. ಇಲ್ಲ ಫ್ರೆಂಡ್ಸ್, ನನಗೊಂದೇ ಒಂದು ಅರ್ಥ ಆಗ್ತಾರೆ, ಈ ಸೂರ್ಯಂಗೆ ಏನಾದರೂ ನಾನು ಕಾಮಿಡಿ ಪೀಸ್ ಥರ ಏನಾದರೂ ಕಾಣ್ತಾ ಇದ್ದೀನ? ಯಪ್ಪ ಬಟ್ಟೆ ಬಿದ್ದೋಗಿದೆ. ನನಗೆ ಡೌಟ್ ಇತ್ತು ಈ ಬಟ್ಟೆ ಮೇಲೆ, ಆವಾಗಲೇ ನಾನು ಹಾರಾಕ್ಬಿಟ್ಟು ಹೋದಾಗ್ಲೇ ಡೌಟ್ ಇತ್ತು. ಮತ್ತೆ ಬಂದು ಹಾರಾಕ್ಬಿಟ್ಟು ಹೋಗಿದ್ದೆ ಕ್ಲೀನಾಗಿ, ತಿರ್ಗಾ ಬಿದ್ದೋಗ್ಬಿಟ್ಟಿತ್ತು. ನಮ್ಮ ಹಸ್ಬೆಂಡ್ ಡ್ರೆಸ್ ಶರ್ಟು ಮತ್ತೆ ಗಲೀಜಾಗಿತ್ತು ಫ್ರೆಂಡ್ಸ್, ಗಲೀಜಾಗಿಲ್ಲ, ಬಿದ್ದೋಗ್ಬಿಟ್ಟಿತ್ತು, ಅವಾಗ್ಬಿಟ್ಟೈತೆ.
ಸೊ ಇವಾಗ ಇದನ್ನು ಮತ್ತೆ ಹಾರಾಕಬೇಕು. ಬಟ್ಟೆಗಳು ಹಾರಿದೆಯಾ ಏನಂತ ನೋಡಬೇಕು. ಈ ಸೂರ್ಯಂಗೆ ನನ್ನ ಮೇಲೆ ಹೊಟ್ಟೆವ್ರಿನ ಇಲ್ಲ ಕಾಮಿಡಿ ಪೀಸ್ ಥರ ಕಾಣ್ತಿದ್ರೆ ನಂಗೆ ಗೊತ್ತಿಲ್ಲ. ಒಳಗೆ ಇದ್ದರೆ ಮೋಡ ಸುತ್ಕೊಳ್ಳುತ್ತೆ, ಈಚೆ ಬಂದರೆ ಬಿಸಿಲು ಬರುತ್ತೆ, ಏನು ಮಾಡೋದು? ಸೊ ನೋಡೋಣ ಫ್ರೆಂಡ್ಸ್, ಯಾವ ಯಾವೆಲ್ಲ ಇದೆ ತೊಗೊಂಡು ಹೋಗ್ಬಿಡೋಣ. ಏನು ಆಗ್ಬಾರ್ದು ಅಂತ ಅಂದ್ಕೊಂಡು ಬೆಳಗ್ಗೆ ಹಾಕಿದ್ನು ಹಂಗೆ ಆಗಿಬಿಟ್ಟಿದೆ ಫ್ರೆಂಡ್ಸ್. ನಾನು ಬೆಳಗ್ಗೆ ಬಟ್ಟೆ ಹಾಕ್ಬೇಕಾದ್ರೆ ಅಂದ್ಕೊಂಡೆ ಮೇಲಿಂದ ನೀರು ಬರುತ್ತೆ, ಸೊ ಆ ಕಡೆ ಹಾಕೋದು ಬೇಡ ಅಂದರೆ ಅಲ್ಲಿ ಕಮ್ಮಿ ಬರೋದು. ಸೊ ಈ ಕಡೆ ನಾನು ಎಲ್ಲಿ ಯಾವಾಗಲೂ ಹಾಕ್ಬಾರ್ದು ಅಂತ ಅನ್ಕೋತೀನಿ ಅಲ್ಲಿ ಬರುತ್ತೆ. ಆದರೂ ಕೂಡ ಒಂದು ಡೌಟಲ್ಲಿ ಎಲ್ಲ ಕಡೆ ಹಾಕ್ಬಿಟ್ಟೆ, ಬಟ್ಟೆ ಜಾಸ್ತಿ ಇತ್ತು ಅಂದ್ಬಿಟ್ಟು. ಸೊ ಇವಾಗ ಆ ಕಡೆ ನಾನು ಎಲ್ಲಿ ಬರಲ್ಲ ಬಿಡು ಅಂದ್ಕೊಂಡು ಹಾಕಿದ್ನು, ಅಲ್ಲಿ ಬಂದುಬಿಟ್ಟು ಎಲ್ಲ ಬಟ್ಟೆ ತ್ಯಾವಾಗ್ಬಿಟ್ಟಿದ್ದಾವೆ. ಮತ್ತು ಒಂದು ಬಟ್ಟೆ ಕೆಳಗಡೆನೂ ಬಿದ್ದೋಗ್ಬಿಟ್ಟಿದೆ. ಬೇಜಾರಾಗೋಯ್ತು ಫ್ರೆಂಡ್ಸ್ ನನಗೆ, ಥೂ ಏನಪ್ಪ ಈ ಥರ ಆಗ್ಬಿಟ್ಟು ಅಂತ. ಚೆನ್ನಾಗಿ ಬಿಸಿಲು ಬಂದು ಎಲ್ಲ ಬಟ್ಟೆಗಳು ಹಾರ್ಕೊಂಡಿತ್ತು. ಎಷ್ಟು ಮಂದಕ್ಕಿರೋ ಬಟ್ಟೆಗಳೆಲ್ಲ ಹಾರ್ಕೊಂಡಿದೆ. ಬಟ್ ಆ ಕಡೆ ಹಾಕಿದ ಬಟ್ಟೆ ನೀರೆಲ್ಲ ಬಿದ್ದೋಗ್ಬಿಟ್ಟು ಅವನಿಗೆ ಎಲ್ಲ. ಸೊ ಮತ್ತೆ ಹಾರಾಕೊಂಡು ಬಂದಿದ್ದೀನಿ ಒಂದು ಐದಾರು ಜೊತೆ ಐದಾರು ಬಟ್ಟೆಗಳು ಹಾಕಿದ್ದೀನಿ, ಅದು ಆರಲಿ ಅಂತ ಅಂದ್ಕೊಂಡು. ಅಂದರೆ ಎಲ್ಲಿ ನೀರು ಬಿದ್ದಿದೆಯೋ, ಎಲ್ಲಿ ನೀರು ಬಿದ್ದು ಬಟ್ಟೆ ತ್ಯಾವಾಗಿದೆಯೋ ಅಲ್ಲೇ ಬಿಸಿಲು ಜಾಸ್ತಿ ಹೊಡಿತೈತೆ ಇವಾಗ. ಸೊ ಎಲ್ಲ ತೊಗೊಂಡೋಗಿ ಅಲ್ಲೇ ಹಾಕಿದ್ದೀನಿ. ದೇವ್ರ ಪುಣ್ಯ ಇವಾಗ ಅಲ್ಲಿ ಮತ್ತೆ ನೀರು ಬರ್ದಿದ್ರೆ ಸಾಕು, ಅಂದರೆ ಟ್ಯಾಂಕ್ ತುಂಬಿಟ್ಟು ನೀರು ಬಂದ್ಬಿಡುತ್ತೆ. ಸೊ ಅವಾಗ ಅಲ್ಲಿ ಇದಾಗ್ಬಿಡುತ್ತೆ. ಇವಾಗ ಧೈರ್ಯ ಮಾಡಿ ಅಲ್ಲಿ ಬರ್ದೇ ಇರಲ್ಲಪ್ಪ ನೀರು ಅಂತ ಅಂದ್ಕೊಂಡು ಹಾರಾಕಿದ್ದೀನಿ. ಒಂದು ಹಾಫ್ ಆನ್ ಅವರ್ ಬಿಟ್ಕೊಂಡು ಹೋದರೆ ಆರ್ಬಿಡುತ್ತೆ ಅಂತ ಅಂತ ಅಂದ್ಕೊಂಡಿದ್ದೀನಿ. ಸೊ ಅಷ್ಟರಲ್ಲಿ ಬಟ್ಟೆಗಳೆಲ್ಲ ಮಡ್ಚಿ ಎತ್ತಿಟ್ಬಿಡ್ತೀನಿ. ಸೊ ಇಲ್ಲಿ ನಮ್ಮ ಕಿಟಕಿ ಹತ್ರ ಇದೆಯಲ್ಲ ಕಂಬಿ, ಅಲ್ಲಿ ಒಂದೊಂದ್ಸರಿ ನೀರು ಬಂದ್ಬಿಡುತ್ತೆ. ಸೊ ಹಂಗೆ ಅಂದ್ಕೊಂಡು ಇನ್ನು ಜಾಸ್ತಿ ಬಟ್ಟೆ ಹಾರಾಕಿಲ್ಲ, ಒಂದೆರಡು ಬಟ್ಟೆ ಹಾರಾಕಿದ್ದೆ. ಅದು ಮುಂದೆಗಡೆ ಹಾರಾಕಿದ್ದೆ, ಹಿಂದೆಗಡೆ ಹಾರಾಕಿದ್ರೆ ಮತ್ತೆ ತ್ಯಾವಾಗ್ಬಿಡುತ್ತೆ ಅಂತ. ಆದರೆ ನನ್ನ ನನ್ನ ಲೆಕ್ಕಾಚಾರನೇ ತಪ್ಪಾಗುತ್ತೆ ಫ್ರೆಂಡ್ಸ್ ಯಾವಾಗ್ಲೂ. ಸೊ ಭವಾನಿ ನೀನೇ ಚೇಂಜ್ ಆಗಬೇಕು. ಸೊ ಏನು ಮಾಡೋಕ್ಕಾಗಲ್ಲ, ಆಗೋಗಿದೆ ಆಗೋಗಿದೆ, ಒಣಗ್ಬಿಟ್ರೆ ಸಾಕು. ಇವಾಗ ಬಿಸಿಲು ಹೆಂಗಿದ್ರು ಇದೆ, ನಾಲ್ಕು ಗಂಟೆ ಅಷ್ಟೇ ಟೈಮು. ಸೊ ಬಿಸಿಲಿದೆ, ಆರ್ಕೊಳ್ಳುತ್ತೆ ಅಂತ ಒಂದು ಭರವಸೆ, ಜೀವನದ ಮೇಲೆ ಭರವಸೆ ಯಾವತ್ತೂ ಕಳ್ಕೊಬಾರ್ದು ಫ್ರೆಂಡ್ಸ್. ಹಂಗಾಗಿ ಭರವಸೆ ಇದೆ. ಸೊ ಅಷ್ಟರಲ್ಲಿ ಬಟ್ಟೆಗಳೆಲ್ಲ ಮಡ್ಚಿ ಇಟ್ಬಿಡ್ತೀನಿ. ಸಪ್ರೇಟ್ ಸಪ್ರೇಟ್ ಅಂದರೆ ಪ್ಯಾಂಟ್ ಸಪ್ರೇಟು, ಶರ್ಟ್ ಸಪ್ರೇಟು, ಆಮೇಲೆ ಟಾಪ್ಸು, ನನ್ನ ನಂದು ಪ್ಯಾಂಟುಗಳು ಮತ್ತು ಇನ್ನರ್ ವೇರ್ಸು, ಇವೆಲ್ಲ ಸಪ್ರೇಟ್ ಸಪ್ರೇಟಾಗಿ ಇಟ್ಬಿಡ್ತೀನಿ. ಅದೇ ಎತ್ಕೋಬೇಕಾದ್ರೂ ಈಸಿ ಆಗುತ್ತೆ ಮತ್ತು ಇಡಬೇಕಾದ್ರೂ ಈಸಿ ಆಗುತ್ತೆ, ಕ್ಲೀನಾಗೂ ಇರುತ್ತೆ ಅಂತಂದ್ಬಿಟ್ಟು ಈ ಥರ ಮಾಡ್ತೀನಿ. ನೀವು ಈ ಥರ ಮಾಡ್ತೀರ ಅಂತ ಅಂದ್ಕೊಂಡಿದ್ದೀನಿ. ಮಾಡಿಲ್ಲ ಅಂದರೆ ಅದೇ ಥರನೇ ಮಾಡಿ, ನಿಮಗೆ ಎತ್ಕೊಳ್ಳೋಕ್ಕೂ ಈಸಿ ಆಗುತ್ತೆ ಮತ್ತು ಇಡೋಕ್ಕೂ ಈಸಿ ಆಗುತ್ತೆ. ನೋಡಿರಿ, ಗೋಲ್ಡಲ್ಲೇ ಎರಡು ಥರ ಗೋಲ್ಡು, ಒಂದು ಈ ಥರ ಗೋಲ್ಡು ಲೈಟ್ ಗೋಲ್ಡ್ ಒಂದು, ಮತ್ತು ಡಾರ್ಕ್ ಗೋಲ್ಡ್ ಒಂದು, ಎರಡು ತಗೊಂಡಿದ್ದೀನಿ. ಸಾಲದಿದ್ದಕ್ಕೆ ಇನ್ನೊಂದು ಗೋಲ್ಡ್ ಪ್ಯಾಂಟ್ ಅಲ್ಲಿ ಹಾಕಿದ್ದೀನಿ, ಪ್ಲಾಜೋದಲ್ಲಿ ಒಂದು ತೊಗೊಂಡಿದ್ದೀನಿ. ನನಗೆ ಈ ಗೋಲ್ಡ್ ಏನಕ್ಕೆ ಜಾಸ್ತಿ ತಗೊತೀನಿ ಅಂತಂದರೆ ಎಲ್ಲ ಡ್ರೆಸ್ಗೂ ಮ್ಯಾಚ್ ಆಗಿಬಿಡುತ್ತೆ, ಟೆನ್ಷನ್ ಇರಲ್ಲ ಅಂತ ಅಂದ್ಬಿಟ್ಟು. ಇವಾಗ ಇವತ್ತು ನಾಳೆ ಒಂದೇ ಥರ, ನಾಳೆ ಇವತ್ತು ಎಲ್ಲ ಒಂದೇ ಬಟ್ಟೆಗೆ ಬೇಕು ಅಂದಾಗ ಗೋಲ್ಡ್ ಕಲರ್ ಟಾಪ್ ಪ್ಯಾಂಟ್ಸ್ ಒಂದೇ ಇದ್ದಾಗ ಅದು ನೆಕ್ಸ್ಟ್ ಡೇಗೆ ಇರಲ್ವಲ್ಲ, ಹಾಗೆ ಅದಕ್ಕೆ ಒಂದೆರಡು ಮೂರು ಇಟ್ಟರೆ, ಅಂದರೆ ಎರಡು ಮೂರು ಪ್ಯಾಂಟ್ಗಳಿದ್ರೆ ಎಲ್ಲದಕ್ಕೂ ಮ್ಯಾಚ್ ಮಾಡ್ಕೊಂಡು ಡೈಲಿ ಹಾಕ್ಕೊಂಡ್ರು ಏನಾಗಲ್ಲ, ಹಾಕೋಬೋದು ಅಂದ್ಬಿಟ್ಟು ಈ ಥರ ಇದಾವೆ ನನ್ನ ಹತ್ರ. ನನ್ನ ಹತ್ರ ಜಾಸ್ತಿ ಗೋಲ್ಡು, ಬ್ಲ್ಯಾಕು ಈ ಥರ ಪ್ಯಾಂಟ್ಗಳು ಜಾಸ್ತಿ, ರೆಡ್, ವೈಟ್ ಇವೇನೇ. ಯಾಕಂದರೆ ಇದೆಲ್ಲ ಡ್ರೆಸ್ಗೂ ಮ್ಯಾಚ್ ಆಗುತ್ತೆ ಅದಕ್ಕೆ. ನಾನು ಸೊ ರೆಡಿಯಾಗಿ ಬಂದುಬಿಟ್ಟಿದ್ದೀನಿ, ಮನೆಯೆಲ್ಲ ರೆಡಿ ಮಾಡಿದೆ. ಸೊ ನಾನು ರೆಡಿ ಆಗೋಣ ಅಂತಂದ್ಬಿಟ್ಟು ನಾನು ಕೂಡ ರೆಡಿಯಾಗಿದ್ದೀನಿ. ನಿಮ್ಗೆ ಅನ್ಸ್ಬೋದು ಮುಖ ತೊಳೆದಿದೆ ಅಂತ ನೀವು ಕೇಳ್ಬೋದು, ಆದರೆ ನಾನು ಮುಖ ತೊಳೆದು ರೆಡಿಯಾಗಿದ್ದೀನಿ. ಸ್ವಲ್ಪ ಆಯಿಲ್ ಆಯಿಲ್ ಮುಖ ಕಾರಣ ಬಂದುಬಿಟ್ಟು ತುಂಬ ದಿನ ಆದಮೇಲೆ ಆಲ್ಮಂಡ್ ಕ್ರೀಮ್ನ ಹಾಕಿದ್ದೀನಿ. ಅಂದರೆ ತೊಗೊಂಡಿದ್ದಲ್ವ, ಅದು ತುಂಬ ದಿನದಿಂದ ಹಾಗೆ ಹಿಕ್ಕಿದ್ದೆ, ಅಲ್ಲ ಇಕ್ಕಿದ್ದೆ ಹಿಕ್ಕಿದ್ದೆ ಅಂತಿದ್ದೀನಿ, ಅದು ಇಕ್ಕಿದ್ದೇನು ಬೇಡ, ಇಟ್ಟಿದ್ದೆ. ಸೊ ಹಾಗಾಗಿ ಎತ್ತು ಹಚ್ಕೊಳೋಣ ಅಂತ ಬಿಟ್ಟು ಹಚ್ಕೊಂಡಿದ್ದೀನಿ. ಇನ್ಮೇಲೆ ಸಂಜೆ ಟೈಮಲ್ಲಿ ಹಚ್ಕೊಳೋಣ ಅಂತ. ಬೆಳಗ್ಗೆ ಟೈಮಲ್ಲಿ ವ್ಲಾಗ್ ವ್ಲಾಗ್ ಮಾಡ್ತೀನಿ. ಆಯಿಲ್ ಆಯಿಲ್ ಮುಖ ಇವಾಗೇ ಸೆಕೆ ಬೇರೆ, ಸೊ ಯಾವುದನ್ನು ಹಾಕ್ಕೊಂಡ್ರೆ ಏನು ಬರಲ್ಲ ಅಂದ್ಬಿಟ್ಟು ಹಾಕ್ಕೊತಾ ಇರಲಿಲ್ಲ. ಸೊ ಇನ್ಮೇಲೆ ಈವ್ನಿಂಗ್ ಆದರೂ ಹಾಕ್ಕೊಂಡು ಖಾಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. Because ಎರಡು ಡಬ್ಬ ತೊಗೊಂಡ್ಬಿಟ್ಟಿದ್ದೀನಿ. ನನಗೆ ಗೊತ್ತು, ನಮ್ಮ ಅಮ್ಮ ಅಂದರು ನನಗೆ ಗೊತ್ತು ನೀವೆಲ್ಲ ಹಾಕೊಳ್ಳೋದು ಸುಮ್ಮನೆ ತೊಗೊಂಬಂದು ಇಟ್ಕೊತೀರಾ ಅಂತ ಮೊನ್ನೆ ಎಲ್ಲ ಬೈತು. ಸೊ ಹಾಗೆ ಹಾಕೋಣ, ಇರೋ ತನಕ ಖಾಲಿ ಮಾಡಿದ್ಮೇಲೆ ನೋಡ್ಕೊಳ್ಳೋಣ ಅಂತಂದ್ಬಿಟ್ಟು ಹಚ್ಕೊಂಡಿದ್ದೀನಿ. ಸೊ ಹಾಗಾಗಿ ಏನು ಅನ್ಕೊಳಕ್ಕೆ ಹೋಗ್ಬಿಡಿ, because ನಾನು ರೆಡಿ ಆಗಿದ್ದೀನಿ. ಓಕೆ, ಸೊ ನಾವು ಫುಲ್ ಕೆಲಸ ಆಯ್ತಲ್ಲ, ಸ್ವಲ್ಪ ಆರಾಮ ಅನಿಸ್ತಿದೆ, ಸ್ವಲ್ಪ ರಿಲ್ಯಾಕ್ಸ್ ಆಗಿದೆ. ಏನು ಇನ್ನೂ ಹಾರಾಕಿದ್ನಲ್ವಾ ಅದನ್ನು ಕೂಡ ತೊಗೊಬಂದು ಮಡ್ಚಿಟ್ಬಿಟ್ಟು ಆಮೇಲೆ ಮನೆ ಪೂರ್ತಿಯಾಗಿ ಗುಡಿಸ್ಬಿಟ್ಟು ಕ್ಲೀನ್ ಮಾಡಿಬಿಟ್ಟು ನಾನು ಸ್ವಲ್ಪ ಮುಖ ತೊಳ್ಕೊಂಡು ರೆಡಿಯಾಗಿ ಇವಾಗ ಮತ್ತೆ ಬ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ನನಗೊಂದೇ ಒಂದು ಡೌಟು, ಬರ್ತೀನಿ ರೀ ಹೇಳ್ತೀನಿ. ಇದು ಸಾಂಬಾರ್ಕಾಯ ಕುಂಬಳಕಾಯ ಅಂತ. ಸಾಂಬಾರ್ಕಾಯಿ ಅಂತ ಹಾಕಿದೆ ಯೂಟ್ಯೂಬಲ್ಲಿ ಸಾಂಬಾರು ಮಾಡೋದು ಹೇಗೆ ನೋಡೋಣ ಅಂತ. ನಾನಿದು ಮಾಡೇ ಇಲ್ಲ ಫ್ರೆಂಡ್ಸ್, ಇದು ಫಸ್ಟ್ ಟೈಮ್ ಮಾಡ್ತಿರೋದು. ಅದಕ್ಕೆ ಸ್ವಲ್ಪ ಡೌಟು, ನನಗೆ ಸ್ವಲ್ಪ ಭಯ, ಹೆಂಗೆ ಮಾಡೋದು ಅಂತ ಗೊತ್ತಿಲ್ಲ ಅಂತ ಯೂಟ್ಯೂಬಲ್ಲಿ ನೋಡಿದ್ರೆ ನಂಗೆ ಇನ್ನೂ ತಲೆನೇ ಕೆಡಿಸ್ಬಿಡ್ತದು. ಅದರಲ್ಲಿ ಏನು ಕರೆಕ್ಟಾಗಿರೋದೇ ಇಲ್ಲ ಫ್ರೆಂಡ್ಸ್ ಒಂದು ಕೂಡ. ನಮ್ಮ ಅತ್ತೆ ನಮ್ಮ ಅಜ್ಜಿ ಸೇರ್ಕೊಂಡು ನಂಗೆ ಮೋಸ ಮಾಡಿದ್ದಾರೆ ಫ್ರೆಂಡ್ಸ್ ನಿಜವಾಗ್ಲೂ. ಇದನ್ನು ಸಾಂಬಾರ್ಕಾಯಿ ಅಂತ ಅವ್ರು ಹೇಳಿದ್ರು, ನಮ್ಮ ಅತ್ತೆ ಹಂಗೆ ಹೇಳಿದ್ರು, ನಮ್ಮ ಅಜ್ಜಿನೂ ಹಂಗೆ ಹೇಳಿದ್ರು, ಸಾಂಬಾರ್ಕಾಯಿ ಸಾಂಬಾರು ಮಾಡ್ಬೋದು ಅಂತ ಅಂದ್ಬಿಟ್ಟು. ಆದರೆ ಇವಾಗ ಗೊತ್ತಾಗಿದೆ ನನಗೆ. ಸರಿ ಸಾಂಬಾರ್ಕಾಯಿ ಸಾಂಬಾರು ಅಂತ ಅಂದ್ಬಿಟ್ಟು ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡಿದ್ರೆ ಬೇರೆನೇ ಬರ್ತೈತೆ ಸಾಂಬಾರ್ಕಾಯಿ, ಏನಪ್ಪ ಅಂತ ನಾನು ಶಾಕೆ ಆಗಿಬಿಟ್ಟೆ. ಸೊ ಆಮೇಲೆ ನೋಡಿದ್ರೆ ಇದು ಸಿಹಿ ಕುಂಬಳಕಾಯಿ, ಸಿಹಿ ಕುಂಬಳಕಾಯಿ ಅಂತ ಅಂದ್ಬಿಟ್ಟು ಕೂಡ ಹೇಳ್ತಾರಂತೆ. ಸೊ ಇದು ಸಾಂಬಾರ್ಕಾಯ, ಸಿಹಿ ಕುಂಬಳಕಾಯ ಇಲ್ಲ ಬೇರೆ ಏನೋ ನಂಗೆ ಗೊತ್ತಿಲ್ಲ ಫ್ರೆಂಡ್ಸ್. ಹಂಗಾಗಿ ನಾನು ಯಾರ ಬಗ್ಗೆನೂ ಬೇಡ ಅಂತ ಅಂದ್ಕೊಂಡು ಸಾರಿ ಸರಿ ಓಕೆ ಇದೇ ಸಿಹಿ ಕುಂಬಳಕಾಯಿ ಅಂತಲೇ ಇಟ್ಕೊಳ್ಳಿ, ಸಾಂಬಾರು ನೋಡೋಣ. ಸಾಂಬಾರು ನೋಡ್ರೆ ಒಂದು ಚೆನ್ನಾಗಿಲ್ಲ, ಇದಂದರೆ ಒಂದು ಚೆನ್ನಾಗಿಲ್ಲ ಅಂತಂದರೆ ಒಂದು ಕರೆಕ್ಟಾಗಿರೋ ಸಾಂಬಾರೆಲ್ಲ ತೋರಿಸ್ತಾರೆ, ಏನೇನೋ ತೋರಿಸ್ತಾರೆ, ನನಗೆ ತಲೆ ಚಕ್ಕರ ಆಗ್ಬಿಡ್ತು. ಸೊ ಏನು ಬೇಡ, ನಮ್ಮಲ್ಲಿರುವಂತಹ ಪ್ರತಿಭೆನ ನಾವೇ ಹೊರಗಾಕೋಣ ಅಂತ ಅಂದ್ಕೊಂಡು ನಾನೇ ಮಾಡೋಣ ಅಂತ ಅಂದ್ಕೊಂಡು ರೆಡಿಯಾಗಿದ್ದೀನಿ ಫ್ರೆಂಡ್ಸ್. ಇದು ನನಗೆ ಬರೋ ಥರ ನಾನು ಮಾಡ್ತೀನಿ. ನನಗೂ ಕಲೆ ಇದೆ, ಕಲೆಗೆ ಬೆಲೆನೂ ಸಿಗಬೇಕಾದ್ರೆ ಇದನ್ನು ನಾನು ಮಾಡಬೇಕು. ಸೊ ಇದನ್ನು ಕಟ್ ಮಾಡಿಬಿಟ್ಟು ತುಂಬ ಚೆನ್ನಾಗಿ ಮಾಡೋಕ್ಕೆ ಟ್ರೈ ಮಾಡೋಣ, ತುಂಬ ಚೆನ್ನಾಗಿ ಮಾಡಬೇಕು ಕೂಡ. ಇದು ಏನಂತ ಗೊತ್ತಿಲ್ಲ ಫ್ರೆಂಡ್ಸ್, ಆದರೆ ಮಾಡೇ ಮಾಡ್ತೀನಿ. ಇವಾಗ ಸಾಂಬಾರ್ಕಾಯಿ ಅಂತ ಅನ್ಕೊಳೋಣ, ಇದ್ರಲ್ಲಿ ಸಾಂಬಾರೇ ಮಾಡ್ತೀವಿ, ಅದಕ್ಕೆ ಸಾಂಬಾರ್ಕಾಯಿ ಅಂತ ಅನ್ಕೊಳೋಣ. ಇದನ್ನು ಯಾವ ಥರ ಮಾಡ್ತೀನಿ ಅಂತ ನಿಮಗೂ ಹೇಳ್ತೀನಿ. ಈ ಥರ ಕಾಯಿ ನಿಮ್ಮ ಹತ್ರನೇ ಇದ್ದರೆ ನನ್ನ ಥರನೇ ಸಾಂಬಾರು ಮಾಡಿ, ನಾನು ಹೇಳ್ಕೊಟ್ಟಂಗೆ ಮಾಡಿ ಸಾಕಾಗಿ ಬರುತ್ತೆ. ಬಿಲ್ಡಪ್ ಕೊಡ್ತೀನಿ ಏನು ಮಾಡೋಕ್ಕಿಂತ ಮುಂಚೆನೇ ಅಂತ ಅಂದ್ಕೊಂಡಿರ್ತೀರ, ಕೊಡೋಣ ಫ್ರೆಂಡ್ಸ್, ಏನಾಗಲ್ಲ. ಅಯ್ಯೋ ಇದು ಕಟ್ ಮಾಡೋಕ್ಕೆ ಆಗ್ತಿಲ್ಲಲ್ಲಪ್ಪ ಈ ಚಾಕುದಲ್ಲಿ, ದೊಡ್ಡ ಚಾಕು ಬೇಕಾ ಫ್ರೆಂಡ್ಸ್? ಇದನ್ನು ಹೊಡಿಬೇಕಾ ಕಟ್ ಮಾಡಬೇಕಾ ಗೊತ್ತಿಲ್ವಲ್ಲ. ನಮ್ಮ ಯಜಮಾನ್ರೇ ಬರ್ಬೇಕು ಇದನ್ನು ಕಟ್ ಮಾಡೋಕ್ಕೆ, ನನ್ನ ಕೈಲಂತೂ ಆಗ್ತಾಯಿಲ್ಲ.
ಫೋನ್ ಮಾಡಿ ಫೋನ್ ಮಾಡಿಬಿಟ್ಟು ಕರೆಯಲ್ಲ ಫ್ರೆಂಡ್ಸ್, ಕುಂಬಳಕಾಯಿ ಕಟ್ ಮಾಡಬೇಕು ಬಾ ಅಂತ. ಹೊಡ್ಬಿಟ್ವಿ ನಾವು. ನೋಡ್ರಿ ಓಪನ್ ಆಗಿದೆ. ಸಿ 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 ಸೂಪರ್. ಹ್ಞೂ ಇದು ಕುಂಬಳಕಾಯಿನೇ ಫ್ರೆಂಡ್ಸ್, ಇದು ಇದು ಕುಂಬಳಕಾಯಿನೇ. ಬಟ್ ನಮ್ಮ ಅತ್ತೆ ಯಾಕೆ ಹಂಗೆ ಹೇಳ್ತು ಸಾಂಬಾರ್ಕಾಯಿ ಅಂತ? ಇವಾಗ ನಾನು ಏನು ಮಾಡಲಿ? ಏನೋ ಒಂದು ಮಾಡ್ತೀನಿ ಫ್ರೆಂಡ್ಸ್, ಆದರೆ ವೇಸ್ಟ್ ಅಂತೂ ಮಾಡಲ್ಲ, ಅದಂತೂ ಕನ್ಫರ್ಮ್. ಅಂದರೆ ಏನೋ ಹೊಸ ಹೊಸ್ದಾಗಿ ಹೊಸ್ದಾಗಿ ಟ್ರೈ ಮಾಡ್ತಾ ಇರಬೇಕು, ಆವಾಗೇ ನಮ್ಮಲ್ಲಿರುವಂತಹ ಹೊಸ ಕಲೆಗಳು ಈಚೆ ಬರೋದು. ಹಾಗಾಗಿ ಇವಾಗ ಇದನ್ನು ಕಟ್ ಮಾಡ್ಕೊಂಡು ನಿಧಾನವಾಗಿ ಕ್ಲೀನಾಗಿ ಕಟ್ ಮಾಡಿಕೊಂಡು ಸಾಂಬಾರು ಮಾಡ್ತೀನಿ. ಕಟ್ ಮಾಡ್ಕೊಂಡ್ಬಿಡ್ತೀನಿ, ಯಾಕಂದರೆ ಬೇಳೆ ಸಾಂಬಾರಲ್ಲ, ಗೊಜ್ಜು ಮಾಡಿಬಿಟ್ರೆ ಹೆಂಗಿರುತ್ತೆ ನೋಡಿರಿ. ತಲೆನೇ ಸರಿ ಎರಡು ಯೋಚನೆ ಮಾಡಿದೆ ನನ್ನ ತಲೆ. ಎರಡಾದ್ರೂ ಯೋಚನೆ ಮಾಡ್ಕೊಳ್ಳಿ, ಮೂರಾದ್ರೂ ಯೋಚನೆ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಾನು ಏನು ಮಾಡ್ತೀನಿ ಅಂತ ಅಂದ್ಬಿಟ್ಟು ಕಟ್ ಮಾಡಿದ್ಮೇಲೆ ಹೇಳ್ತೀನಿ ರೀ. ಸೊ ಫಸ್ಟು ನಾನು ಎಲ್ಲ ಕಟ್ ಮಾಡಿ ಇಟ್ಕೊಬಿಟ್ಟಿದ್ದೀನಿ. ಇದು ಕನ್ಫ್ಯೂಸನಲ್ಲೇ ಇದ್ದೋದೆ ನಾನು, ಏನಂತಾರೆ ಏನಂತಾರೆ ಏನು ಕತೆ ಇದ್ರಲ್ಲಿ ಏನು ಮಾಡೋದು ಅಂತ ಅಂದ್ಬಿಟ್ಟು. ಫೈನಲಿ ನಾನೇ ಒಂದು ರೆಸಿಪಿನ ಕಂಡುಹಿಡ್ದಿದ್ದೀನಿ, ನಾನೇ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀನಲ್ಲ, ಸೊ ಅದನ್ನು ನಾನು ಮಾಡ್ತಾಯಿದ್ದೀನಿ. ಯೂಟ್ಯೂಬಲ್ಲೆಲ್ಲ ನೋಡಿದೆ ಫ್ರೆಂಡ್ಸ್, ನಂಗೆ ಯಾವುದೂ ರೆಫರೆನ್ಸ್ ಸಿಕ್ಕಿಲ್ಲ, ಮತ್ತು ಯಾವ ಥರ ಯಾರು ಯಾರು ಮಾಡಿದ್ರು ನಂಗೆ ಸೆಟ್ ಆಗಿಲ್ಲ. ಸೊ ನಾನೇ ನನ್ನ ಕೈಯಾರೆ ನನಗೆ ಬರುವ ಬರುವಂತಹ ಇರುವಂತಹ ಕಲೆಯನ್ನು ಬಳಸಿ ಇವತ್ತೊಂದು ಬ್ಯೂಟಿಫುಲ್ ಆಗಿರೋ ಟೇಸ್ಟ್ ಆಗಿರೋ ಸಾಂಬಾರನ್ನ ಮಾಡೋಕ್ಕೆ ರೆಡಿಯಾಗಿ ಮಾಡ್ಕೊತಿದ್ದೀನಿ. ಫಸ್ಟು ಬೇಳೆ ತೊಳೆದಿಟ್ಕೊಂಡಿದ್ದೀನಿ. ಇದು ತೊಗರಿ ಬೇಳೆ ಫ್ರೆಂಡ್ಸ್. ತೊಗರಿ ಬೇಳೆ ಸ್ವಲ್ಪ ತೊಗೊಳ್ಳಿ ಸಾಕು, ಜಾಸ್ತಿ ಏನು ಬೇಡ. ಸೊ ಇದಿಷ್ಟು ಕಟ್ ಮಾಡ್ಕೊಂಡಿದ್ದೀನಿ. ಇದು ಜಾಸ್ತಿ ಆಗಿದೆ ಕಮ್ಮಿ ಆಗಿದೆ ಒಂದು ಗೊತ್ತಿಲ್ಲ, ಕಟ್ ಮಾಡ್ಕೊಂಡಿದ್ದೀನಿ. ಅರ್ಧ ಕಟ್ ಮಾಡಿಕೊಂಡೆ, ಅರ್ಧ ಇಲ್ಲೇ ಇದೆ. ಸೊ ಅರ್ಧ ಕಟ್ ಮಾಡ್ಕೊಂಡು ಹಾಕಿದ್ದೀನಿ ಈ ಥರ ಶೇಪಲ್ಲಿ, ಸ್ಕ್ವಯರ್ ಸ್ಕ್ವಯರ್ ಏನಂತಾರೆ ಇದನ್ನು, ಈ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ವಾಶ್ ಮಾಡ್ಕೋಬೇಕು. ಅದಕ್ಕಿಂತ ಮೊದಲು ಫಸ್ಟು ಬೇಳೆ ವಾಶ್ ಮಾಡ್ಕೊಂಡಿದ್ದೀನಲ್ಲ, ಸೊ ಇದಕ್ಕೆ ಸ್ವಲ್ಪ ಟೊಮೆಟೊನ ಹಾಕ್ಕೊತೀನಿ. ಅಂದರೆ ಇದು ಎರಡು ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಇಲ್ಲಿ, ಎರಡು ಟೊಮೆಟೊ ಹಾಕ್ಕೊತೀನಿ. ಇದು ಹುಳಿಗೆ ಅಷ್ಟೇ, ಬೇಳೆ ಸಾಂಬಾರಿಗೆ ಸ್ವಲ್ಪ ಹುಳಿ ಇರಬೇಕು. ಇದು ಬೇಳೆ ಸಾಂಬಾರಲ್ಲ, ಬೇಳೆ ಸಾಂಬಾರು ಥರನೇ, ಆದರೆ ಬೇಳೆ ಸಾಂಬಾರಲ್ಲ. ಆಮೇಲೆ ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊಂಡು ನೀರು ಹಾಕ್ಬಿಟ್ಟು ಇಟ್ಕೊಬಿಡ್ಬೇಕು ಫಸ್ಟ್. ಅದನ್ನು ವಿಸಿಲ್ಗೆ ಇಟ್ಟು ಎರಡು ವಿಸಿಲ್ ತರಿಸ್ಕೊಂಡ್ಬಿಡ್ಬೇಕು. ಸೊ ಇವಾಗ ಇದನ್ನು ಈ ಬೇಯೋದ್ರ ಮೇಲೆ ಡಿಪೆಂಡ್, ಒಂದು ವಿಸಿಲ್ ಅಥವಾ ಎರಡು ವಿಸಿಲ್ ಇಟ್ಕೊಳ್ಳಿ. ನುಣ್ಣಗೆ ಫುಲ್ ಮಸಿಯೋ ಥರ ಆಗಬೇಕು. ಸೊ ಇದು ಬೇಯಿಸ್ಕೊಳ್ಳೋಣ. ನೆಕ್ಸ್ಟ್ ಬಂದುಬಿಟ್ಟು ಒಂದು ಚಿಕ್ಕ ಜಾರ್ ತೊಗೊತೀನಿ ಅಷ್ಟೇ, ಖಾರಕ್ಕೆ ಇದು. ಸೊ ಒಂದು ಖಾರಕ್ಕೆ ಹಸಿ ಈರುಳ್ಳಿನೇ ಒಂದು ತೊಗೊಂಡಿದ್ದೀನಿ. ಸೊ ನೆಕ್ಸ್ಟು ಒಂದು ನಾಲ್ಕು ಗೆಡ್ಡೆ ಬೆಳ್ಳುಳ್ಳಿ, ನಾಲ್ಕು ಗೆಡ್ಡೆ ನಾಲ್ಕು ಎಸಳು ಬೆಳ್ಳುಳ್ಳಿ. ಅದಾದಮೇಲೆ ಒಂದು ಸ್ವಲ್ಪ ಕೊಬ್ಬರಿ, ನೀವು ನೋಡೋದು ಇಷ್ಟೇ ಕೊಬ್ಬರಿ, ಸ್ವಲ್ಪ ಕೊಬ್ಬರಿ ಇದೆ ಅಷ್ಟೇ, ಸ್ವಲ್ಪ ಕೊಬ್ಬರಿ ಹಾಕ್ಕೊಂಡು ಇದ್ರ ಜೊತೆಗೇ ಖಾರ ನೋಡ್ಕೊಳ್ಳಿ, ಸಾಂಬಾರು ಪುಡಿ ಎಷ್ಟು ಹಾಕ್ಕೋಬೇಕು ನಿಮ್ಮ ಖಾರಕ್ಕೆ ತಕ್ಕಂತೆ ಸಾಂಬಾರು ಪುಡಿನ ಹಾಕ್ಕೊಳ್ಳಿ. ನಾನು ಒಂದೂವರೆ ಸ್ಪೂನ್ ಹಾಕ್ಕೊತೀನಿ.
ಸೊ ಇವಾಗ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಬಿಟ್ರೆ ಪೇಸ್ಟ್ ರೆಡಿ ಆಗುತ್ತೆ, ಖಾರ ರೆಡಿ ಆಗಿಬಿಡುತ್ತೆ. ಸೊ ಬೇಳೆ ಬೇಯಲಿ. ನೆಕ್ಸ್ಟ್ ಬಂದುಬಿಟ್ಟು ಇದಕ್ಕೆ ಒಗ್ಗರಣೆ ಹಾಕಬೇಕು, ಅದು ಹೇಳ್ಕೊಡ್ತೀನಿ. ಫಸ್ಟ್ ಇದು ರುಬ್ಕೊಬಿಡೋಣ ನಾವು. ಸೊ ನೋಡಿ ಫ್ರೆಂಡ್ಸ್, ನಾನು ಎಷ್ಟು ಚೆನ್ನಾಗಿ ಮಾಡ್ತಿದ್ದೀನಿ, ಫಸ್ಟ್ ಟೈಮ್ ಮಾಡಿದ್ರು ಕೂಡ ಅಂತ. ಸ್ವಲ್ಪ ನೀರು ಹಾಕ್ಕೋಬೇಕು. ಕುಕ್ಕರ್ ಸೌಂಡ್ ಬರುತ್ತೆ, ಬ್ಲಾಸ್ಟ್ ಯೂಸ್ ಆಗ್ಬಿಟ್ರೆ ಕಷ್ಟ. ಇದು ಅರ್ಧ ಮುಕ್ಕಿದೆಯಲ್ವಾ, ಸೊ ಇದನ್ನ ಒಂದು ಕವರಲ್ಲಿ ಹಾಕಿ ಕಟ್ಟಿಟ್ಬಿಡ್ಬೇಕು, ಇಲ್ಲಾಂದರೆ ಹುಳ ಹುಟ್ರೆ ಕುತ್ಕೊಂಡು ಗಲೀಜಾಗ್ಬಿಡುತ್ತೆ. ಈ ಥರ ಫುಲ್ಲು ಕವರಲ್ಲಿ ಕಟ್ಟಿಟ್ಬಿಟ್ರೆ ಫ್ರೆಶ್ ಆಗಿರುತ್ತೆ. ಈ ಥರ ಚೆನ್ನಾಗಿ ಪೇಸ್ಟ್ ಆಗಿದೆ. ಇವಾಗ ಫಸ್ಟು ನಾವು ಇದನ್ನು ನೀರು ಹಾಕಿ ಇಟ್ಕೊಂಡಿದ್ದೀನಿ, ತೋರಿಸ್ತೀನಿ. ಈ ಥರ ನೀರಲ್ಲಿ ಹಾಕಿ ಕಾಣುತ್ತೆ, ಹಿಂಗೆ ಅಟ್ಟ ಚಲೋ ಬರುತ್ತೆ, ತುಂಬ ತುಂಬಿಟ್ಟಿದ್ದೀನಿ. ಸೊ ಇದು ವಾಶ್ ಮಾಡ್ಕೊಂಡ್ಬಿಡ್ತೀನಿ ಫಸ್ಟು. ಇದು ವಿಸಿಲ್ ಬರಲಿ. ಇಟ್ಟು ಎರಡೇ ನಿಮಿಷ ಆಗಿದ್ದು ಬೇಗ ವಿಸಿಲ್ ಬಂದ್ಬಿಡ್ತು. ಒಂದು ವಿಸಿಲ್ ಬಂದಿದೆ, ಇವಾಗ ಇನ್ನೊಂದು ವಿಸಿಲ್ಗೆ ವೆಯ್ಟ್ ಮಾಡ್ತಾ ಇದ್ದೀನಿ. ಇವಾಗ ಫಸ್ಟು ಬೇಳೆಕಾಳನ್ನ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡ್ಬಿಡ್ತೀನಿ. ಎರಡು ವಿಸಿಲ್ ಬಂದಿದೆ. ನಾನು ಸೀರಿಯಲ್ ನೋಡ್ತಿದ್ದೆ ಫ್ರೆಂಡ್ಸ್, ಸೀರಿಯಲ್ ನೋಡಬೇಕು ಹೋಗಿ ಬೇಗ ಬೇಗ ಮಾಡಿಬಿಟ್ಟು ಹೋಗೋಣ ಅಂತ ಬೇಗ ಬೇಗ ಚೆನ್ನಾಗಿ ನುಣ್ಣಕ್ಕಾಗಿದೆ, ಸಾಕು ಇವಾಗ. ಸೊ ನೆಕ್ಸ್ಟ್ ಏನು ಮಾಡಬೇಕು ಅಂತಂದರೆ, ಫಸ್ಟ್ ಇದನ್ನೆಲ್ಲ ಕ್ಲೀನಾಗಿ ವಾಶ್ ಮಾಡಿ ಒಂದು ಪ್ಲೇಟ್ಗೆ ಹಾಕ್ಕೊಂಡ್ಬಿಡ್ತೀನಿ. Because ನಾನು ಅದರಲ್ಲೇ ಕುಕ್ಕರಲ್ಲೇ ಒಗ್ಗರಣೆ ಹಾಕೊಳ್ಳೋದಂತ ಮತ್ತೆ ಎರಡೆರಡು ಪಾತ್ರೆಗಳು ಗಲೀಜಾದ ಯಾರು ಫ್ರೆಂಡ್ಸ್ ತೊಳಿತಾರೆ, ನಾನು ತೊಳಿಬೇಕು. ಅದಕ್ಕೆ ನಾನು ಇದನ್ನ ಇದಕ್ಕೆ ಹಾಕ್ಕೊಂಡು ಇದನ್ನ ಎತ್ತಿ ಇದಕ್ಕೆ ಹಾಕ್ಕೊಂಡು ಆಮೇಲೆ ಕುಕ್ಕರಲ್ಲೇ ಒಗ್ಗರಣೆ ಹಾಕ್ಕೊಬಿಡೋಣ ಅಂತ. ಜಾಸ್ತಿ ಆಗ್ತಿದೆ, ಜಾಸ್ತಿ ಇದೆ ಅನಿಸುತ್ತೆ ಕಾಳು, ಕಾಳಲ್ಲ ಕಾಯಿ. ಒಗ್ಗರಣೆ ಹಾಕೋಬೇಕು. ಒಗ್ಗರಣೆಗೆ ಏನು ಹಾಕೋತಾರೆ, ಸಾಸಿವೆ, ಈರುಳ್ಳಿ ಬೇಕಿದ್ರೆ ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲನೂ ಹಾಕೋಬೋದು. ನಾನು ಸಿಂಪಲಾಗಿ ಹಾಕ್ಕೊತೀನಿ. ಫಸ್ಟು ಆಯಿಲ್ ಹಾಕ್ಕೊಂಡು ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ, ಮಾಮೂಲಿ ಫ್ರೆಂಡ್. ಆಮೇಲೆ ಇಲ್ಲಿ ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಎರಡಿದೆ, ಇಷ್ಟಿಷ್ಟೇ ಒಂದೊಂದು ಸ್ಪೂನು ಅದನ್ನು ಹಾಕ್ಕೊತಿದ್ದೀನಿ. ಒಂದು ನಿಮಿಷ ಚೆನ್ನಾಗಿ ಹಿಂಗೆ ಫ್ರೈ ಮಾಡಿಕೊಂಡ್ರೆ ಸಾಕು. ಬೇಕು ಅಂತಂದರೆ ಆಲ್ರೆಡಿ ಬೇಳೆ ಉಪ್ಪು ಹಾಕಿದ್ದೀನಿ ನಾನು, ಹಾಗಾಗಿ ಅದಕ್ಕೆ ನೋಡ್ಕೊಂಡು ಹಾಕ್ಕೋಬೇಕು ಸ್ವಲ್ಪ. ಇದನ್ನು ಇವಾಗ ಆಯಿಲಲ್ಲಿ ಫ್ರೈ ಮಾಡ್ಕೋಬೇಕು ಒಂದೆರಡು ನಿಮಿಷ. ಇದನ್ನು ಬೇಕಿದ್ರೆ ಈ ಸ್ಟೇಜಲ್ಲಿ ಸ್ವಲ್ಪ ಆಯಿಲ್ ಕೂಡ ಹಾಕ್ಕೋಬೋದು, ಇಲ್ಲದಿದ್ರೆ ಹಾಗೇನು ಮಾಡ್ಬೋದು. ಇವಾಗ ಇದನ್ನು ಹಾಕ್ಕೊಂಡು ಒಂದು ಎರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡಿಬಿಟ್ರೆ ಸಾಕು. ಆಮೇಲೆ ಖಾರನ ಹಾಕ್ಕೋಬೇಕಾಗುತ್ತೆ. ನಾನು ಉಪ್ಪು ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ ಅದಕ್ಕೆ, ಅಂದರೆ ಬೇಳೆಗೆ ಇನ್ನು ಸ್ವಲ್ಪ ಹಾಕ್ಕೊತೀನಿ. ಸೊ ಇವಾಗ ಆಲ್ಮೋಸ್ಟ್ ಫ್ರೈ ಆಗಿದೆ, ಅಂದರೆ ಫುಲ್ ಬೆಂದಿಲ್ಲ, ಸ್ವಲ್ಪ ಫ್ರೈ ಆಗಿದೆ. ಸೊ ಹಾಗಾಗಿ ಖಾರನ ಹಾಕ್ಕೋಬೇಕು. ಖಾರ ಮಾತ್ರ ಎಷ್ಟು ಗಮ್ಮಂತಿದೆ ಗೊತ್ತಾ, ಸಖತ್ತಾಗಿದೆ ಖಾರ ಮಾತ್ರ. ನೀರು ಹಾಕ್ಕೊಂಡೇ ಕಲಿಸ್ಕೋಬೋದು, ಕಲಿಸ್ಕೋಬೇಕು. ನಾನು ಬೇಳೆ ಬೇಳೆ ನೀರಿದೆಯಲ್ಲ, ಸೊ ಬೇಳೆ ನೀರಲ್ಲೇ ಕಲಿಸ್ಕೊಬಿಡ್ತೀನಿ. ಇವಾಗ ಖಾರ ಕಲಸಿದೀವಲ್ಲ, ಸೊ ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ಬೇಕು. ಚೆನ್ನಾಗಿ ಗಟ್ಟಿಯಾಗಿದೆ ಖಾರ ಇವಾಗ ನೋಡಿ, ಸಖತ್ತಾಗಿ ಮಿಕ್ಸ್ ಆಗಿದೆ. ಸೊ ಇವಾಗ ಏನು ಮಾಡಬೇಕಂದ್ರೆ, ಬೇಳೆ ಇದೆಯಲ್ಲ ಬೇಯಿಸಿರೋದು ಆಲ್ರೆಡಿ ನಾವು, ಸೊ ಅದನ್ನು ಕೂಡ ಇದಕ್ಕೆ ಹಾಕ್ಬಿಡೋಣ.
ಅಂದರೆ ಹದ ನೋಡ್ಕೋಬೇಕು ನಾವು, ತೆಳ್ಳಗೆ ಬೇಕಾ ಮಂದಕ್ಕೆ ಬೇಕಾ ಇಲ್ಲ ಮೀಡಿಯಮ್ ಬೇಕಾ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಹಾಕ್ಬೋದು. ನನಗೆ ಈ ಸ್ಮೆಲ್ಗೆ ಫ್ಲೇವರ್ಗೆ ಗೊತ್ತಾಗ್ತಿದೆ ಫ್ರೆಂಡ್ಸ್ ನನಗೆ ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ದೀನಿ ಅಡುಗೆ ನಾನು ಅಂದ್ಬಿಟ್ಟು. ಬಟ್ ನನ್ನಲ್ಲೂ ಇಷ್ಟು ಪ್ರತಿಭೆ ಇದೆ ಅಂತ ಗೊತ್ತಾಗಿದೆ ಇವತ್ತು ನನಗೆ. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿ ಕೊಟ್ಮೇಲೆ ಏನು ಮಾಡಬೇಕಂದ್ರೆ ನೆಕ್ಸ್ಟು ಇದನ್ನು ವಿಸಿಲ್ ಇಟ್ಬಿಡೋಣ. ಒಂದು ವಿಸಿಲ್ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ, ಕಾಯಿ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಮತ್ತು ಒಂದು ವಿಸಿಲ್ ಇಟ್ಟರೆ ಸಾಕಾಗ್ಬಿಡುತ್ತೆ. ಯಾಕಂದರೆ ಈಗ ಆಲ್ರೆಡಿ ಆಯಿಲಲ್ಲಿ ಫ್ರೈ ಮಾಡಿದ್ವಿ, ಉಪ್ಪು ಖಾರ ಹಾಕಿದ್ವಿ, ಮತ್ತು ಬಿಸಿ ಬಿಸಿ ಬೇಳೆ ಹಾಕಿದ್ವಿ. ಸೊ ಹಂಗಾಗಿ ಒಂದು ವಿಸಿಲ್ ಇಟ್ಬಿಟ್ರೆ ಪರ್ಫೆಕ್ಟಾಗಿ ಸಾಂಬಾರು ಆಗ್ಬಿಡುತ್ತೆ. ಒಗ್ಗರಣೆ ಎಲ್ಲ ಆಗಿರೋ ಕಾರಣ ಒಂದೇ ವಿಸಿಲು ಅಷ್ಟೇ. ಇವಾಗ ಇದು ಮುಚ್ಚಿಟ್ಬಿಡೋಣ. ಸಾಂಬಾರು ರೆಡಿ ಆಗಿಬಿಟ್ಟಿದೆ. ನಮ್ಗೆ ಇದ್ರ ಡಿಸ್ಟರ್ಬ್ ಮಾಡೋಂಗಿಲ್ಲ. ಒಂದು ವಿಸಿಲ್ ಬಂದ ತಕ್ಷಣ ಆಫ್ ಮಾಡಿಬಿಟ್ರೆ ಆಗೋಯ್ತು. ಇವಾಗ ನಾವು ಮುದ್ದೆಗೆ ಇಟ್ಕೊಬಿಡ್ಬೇಕು. ಟೈಮ್ ಆಗಿದೆ, ಮುದ್ದೆ ಆಗಷ್ಟು ನಮ್ಮ ಯಜಮಾನ್ರು ಬರುತ್ತೆ ಬರ್ತಾರೆ. ಸೊ ಸರಿ ಆಗ್ಬಿಡುತ್ತೆ. ಸೊ ಈಗ ಮುದ್ದೆಗೆ ಇಟ್ಕೊಬಿಡೋಣ. ಸೊ ಈಗ ಮುದ್ದೆಗೆ ಇಟ್ಟಿದ್ದೀನಿ. ಇನ್ನೇನು ವಿಸಿಲ್ ಬರಂಗೆ ಐತೆ, ಇದು ವಿಸಿಲ್ ಬಂದುಬಿಟ್ರೆ ಆಗೋಯ್ತು ಅಡುಗೆ ಮನೆ ಕೆಲಸ. ಆದರೆ ಮುದ್ದೆ ಮಾಡಬೇಕು ಫ್ರೆಂಡ್ಸ್. ರೋಡ್ ಚೋಟಲ್ಲಿ ಹಾಕ್ಬಿಡ್ತೀನಿ ಸುಮ್ಮನೆ, ಕೋಪ ಬರ್ಸ್ಬೇಡ ನಂಗೆ. ಜೊತೆ ಸಾಂಬಾರು ಬಿಡ್ತೀನಿ, ಹೋಗು ಬಾಬಾ. ಸುಮ್ಮನೆ ಗೆದ್ದೋಳು ಊಟ ಹಾಕಿ ಬಂದ್ಬಿಡಿ, ನಂಗೆ ಮಲಗಿದ್ಯಾ? ಓಕೆ ಫ್ರೆಂಡ್ಸ್, ಇಲ್ಲಿಗೆ ನಾವು ವ್ಲಾಗ್ನ ಮುಗಿಸ್ಕೊಳ್ಳೋಣ ಅಂತ ವ್ಲಾಗಲ್ಲಿ ಬಂದಿದ್ದೀನಿ. ಸಾಂಬಾರು ಮಾತ್ರ ಸಖತ್ ಟೇಸ್ಟಿಯಾಗಿತ್ತು, ಬೇಕಿದ್ರೆ ಇವ್ರನ್ನೇ ಕೇಳಿ ಹೇಳ್ತಾರೆ.
ಚೆನ್ನಾಗಿತ್ತು.
ಸಕ್ಕತ್ತಾಗಿತ್ತು ಸಾಂಬಾರು. ಸೊ ನೀವು ಕೂಡ ಟ್ರೈ ಮಾಡಿದ್ದೇ ಥರನೇ. ಮತ್ತೇನಿಲ್ಲ ಫ್ರೆಂಡ್ಸ್, ಬೆಳಗ್ಗೆಯಿಂದ ಕೆಲಸ ಮಾಡಿ ಮಾಡಿ ನೀವೇ ನೋಡಿರ್ತೀರ ಏನೆಲ್ಲ ಮಾಡಿದ್ದೀನಿ ಏನು ಇತ್ತ ಅಂದ್ಬಿಟ್ಟು. ಇಲ್ಲಿಗೆ ನಾನು ವ್ಲಾಗ್ನ ಮುಗಿಸ್ಕೊತಿದ್ದೀನಿ. I hope ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ. ಇವತ್ತಿನ ವಿಡಿಯೋ ಸ್ವಲ್ಪ ಇಷ್ಟ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ವಿಡಿಯೋ ತಪ್ಪದೆ ಲೈಕ್ನ ಮಾಡಿ. ನಾಳೆ ನೋಡೋಣ. Take care and bye.